ಇನಿಷಿಯಲ್ ಪೀರಿಯಡ್ನಲ್ಲಿ ನನಗೆ ಸಿಕ್ಕಿದ ವಿಶ್ವಾಸ ಪ್ರೀತಿ ಈಗಿನ ಡಾಕ್ಟರ್ಗಳಿಗೆ ಸಿಕ್ಕುವಂಥ ವಿಶ್ವಾಸ ಪ್ರೀತಿಗಿಂತ ಟೋಟಲಿ ಡಿಫ್ರೆಂಟ್. ಆವಾಗ ಅದರ ಅದಕ್ಕೋಸ್ಕರನೇ ನಾವು ಕೆಲಸ ಮಾಡುವ ಅನ್ನುವಂಥ ಮನಸ್ಸು ನಮಗೆ ಡಾಕ್ಟರ್ಗಳಿಗೆ ಆಗ್ತಿತ್ತು. ಈಗೀಗ ಅದು ಚೇಂಜ್ ಆಗ್ತಾ ಹೋಗಿತ್ತು. ಮೊದಲೊಮ್ಮೆ ಕೇಳಿದೆ, ಒಬ್ಬ ಡಾಕ್ಟ್ರು ಪೇಷಂಟಿಗೆ ಕಿವಿಯ ಮೂಲಕ ಕೊಡ್ಬೋದಾದ ಒಂದು ಅತ್ಯುತ್ತಮ ಔಷಧಿ ಯಾವುದು ಅಂತೇಳಿ ಕೇಳಿದಾಗ ಅದಕ್ಕೆ ಅವನು ಹೇಳಿದಂತೆ, ಎರಡು ಕರುಣೆ ತುಂಬಿದ ಮಾತುಗಳು, ಅದನ್ನು ಕಿವಿಯ ಮೂಲಕ ಕೊಡಿ, ಅದರಷ್ಟು ಬೆಸ್ಟ್ ಔಷಧಿ ಮತ್ತೆ ಯಾವುದೂ ಇಲ್ಲ ಅಂತೇಳಿ. ಡಾಕ್ಟ್ರ್ ಮೇಲೆ ಪೇಷಂಟಿಗೆ ಫೇತ್ ಬರಬೇಕು. ಮತ್ತು ನೋಡಿ, ಈಗಿನ ಕಾಲದಲ್ಲಿ ಪುಸ್ತಕಗಳನ್ನು ಬರೆದು ನಾವು ಯಾರು ದುಡ್ಡು ಮಾಡುವ ಪ್ರಶ್ನೆ ಇಲ್ಲ, ಏನಿದ್ರೂ ನಮ್ಮ ತೃಪ್ತಿಗೋಸ್ಕರ. ಆದರೆ ನನ್ನ ಪುಸ್ತಕಗಳು ಈಗ ನಾನು ಎಷ್ಟು ಕಾಪಿ ಪ್ರಿಂಟ್ ಮಾಡಿದೆನೋ ಎಲ್ಲದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನನ್ನ ಕೌಂಟರ್ನಲ್ಲಿ ಹೊರಗೆ ಇಟ್ಟ ಪುಸ್ತಕಗಳನ್ನು ನನ್ನ ಪೇಷಂಟ್ಗಳೇ ತಗೊಂಡು ಹೋಗಿ ಅದು ಖಾಲಿ ಆದದ್ದು. ಅದೊಂದು ಸಂತೋಷ ನನಗೆ ತುಂಬ ವಿಶೇಷ ಅನುಭವ.
ಅದೊಂದು ವಿಶೇಷ ಅನುಭವ ಕೂಡ ಪೇಷಂಟ್.
ಅವರು ನೆಕ್ಸ್ಟ್ ಬಂದಾಗ ಅದ್ರ ಬಗ್ಗೆ ನನ್ನ ಹತ್ರ ಎಷ್ಟೋ ಜನ ಡಿಸ್ಕಸ್ ಮಾಡ್ತಾರೆ. ವೃತ್ತಿ ಬದುಕಿನಲ್ಲಿ ನಮಗೆ ಪ್ರಿನ್ಸಿಪಲ್ ಅನ್ನೋದು ವೆರಿ ಇಂಪಾರ್ಟೆಂಟು. ನಾವು ಬರೀ ಹಣ ಮಾಡುವ ಆಲೋಚನೆಯಲ್ಲಿದ್ದರೆ ನಮ್ಮ ಅಲ್ಲ, ಖಂಡಿತ ನೀವು ಪ್ರಾಕ್ಟೀಸ್ನಲ್ಲಿ ಸ್ವಲ್ಪ ಟೈಮ್ ದುಡ್ಡು ಮಾಡ್ಬೋದು. ಅದ ನಂತರ ಜನರಿಗೆ ಯಾವಾಗ ನೀವು ದುಡ್ಡು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅನ್ನೋ ಫೀಲಿಂಗ್ ಬರ್ತದೋ ಅಲ್ಲಿಗೆ ನಿಮ್ಮ ಪ್ರಾಕ್ಟೀಸ್ ಖಂಡಿತ ಕಡಿಮೆ ಆಗ್ತದೆ. ನಾನು ಪ್ರಾಕ್ಟೀಸ್ ಮಾಡಿ ಒಂದೆರಡು ವರ್ಷದ ಒಳಗೆ ಒಬ್ಬ ಮನುಷ್ಯ ಹೆದರ್ಕೊಂಡು ಹೆದರ್ಕೊಂಡೇ ಒಳ ಬಂದ. ಒಳ ಬಂದವ, ನೀವು ಗರ್ಭ ನಿಲ್ಲುವುದಕ್ಕೆ ಔಷಧಿ ನೀವು ಕೊಡ್ತೀರಲ್ಲ ಕೇಳಿದ. ನಾನು ಪೇಷಂಟಿಗಾಗಿ ಕಾಯ್ತಾ ಇದ್ದೆ, ನೀವು ನನ್ನ ಹತ್ರ ಕೇಳ್ತಾ ಇದ್ದಾನಲ್ಲ ಅಂತೇಳಿ ಖಂಡಿತ ಕೊಡ್ತೇನೆ, ಎಲ್ಲಿ ನಿಮ್ಮ ಮಿಸಸ್ ಎಲ್ಲಿ ಅಂತ ಕೇಳಿದೆ. ಅಲ್ಲಲ್ಲ, ನಮ್ಮನೆ ನಾಯಿ ಮರಿ ಆಗ್ತಾ ಇಲ್ಲ ಮಾರ್ರೆ, ಒಂದು ಮಾತ್ರೆ ಏನಾದರೂ ಔಷಧಿ ಏನಾದರೂ ಕೊಡ್ಬೋದಾ ಅಂತ ಕೇಳಿದೆ. ನಾನೇನು ಹೋಗ್ತೇ ಇಲ್ಲ ಅಂತೇಳಿ ಆ ದಿವಸ ಅವನನ್ನು ಅಲ್ಲಿಂದ ಓಡಿಸಿ ಬಿಟ್ಟದ್ದು ಹೌದು. ಆದರೆ ಇವತ್ತು ನಿಜಕ್ಕೂ ಅವನನ್ನು ಪ್ರೀತಿಯಿಂದ ನೆನಪು ನೆನಪಿಸ್ತಾ ಇದ್ದೇನೆ. ಯಾಕಂದರೆ ಅವನೇ ಈ ಪುಸ್ತಕ ಜಾಲಿ ಮತ್ತೆ ಅಪ್ಪು ಅಂತ ಬರೆಯೋದಕ್ಕೆ ಕಾರಣ ಅದೇ ಮನುಷ್ಯ. ಆವಾಗ ವಿಭಾಜಿತ ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲಿ ಒಂದು ಮ್ಯಾಂಗ್ಳೂರ್ ನರ್ಸಿಂಗ್ ಹೋಮ್ ಅಂತೇಳಿ ಏನೋ ಒಂದಿತ್ತು. ಆಮೇಲೆ ಕುಂದಾಪುರದಲ್ಲಿ ವಿನಯ ನರ್ಸಿಂಗ್ ಹೋಮ್ ಅನ್ನುವಂಥ ಆಸ್ಪತ್ರೆ ಅವರು. ನನ್ನ ತಂದೆ ಡಾಕ್ಟರ್ ಸೀತಾರಾಮ್ ಶೆಟ್ಟರು ಮೊದಲು ಅವರು ಸಹ ಜನರಲ್ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರು. ಅವರು ಎಂ ಬಿ ಬಿ ಎಸ್ ಮಾತ್ರ ಮಾಡಿದ್ರು. ಆದರೆ ಆಗಿನ ಕಾಲದ ಎಂ ಬಿ ಬಿ ಎಸ್ನವರ ಡಾಕ್ಟರ್ಗಳ ಬೆಲೆನೇ ಬೇರೆ ಇತ್ತು. ಅವರು ಮತ್ತೆ ದುಡ್ಡಿಗೋಸ್ಕರ ಅವರು ಪ್ರಾಕ್ಟೀಸ್ ಮಾಡಿದ್ದೇ ಇಲ್ಲ. ಅವರು ಏನು ಮಾಡಿದ್ದಿದ್ರು ಜನ ಅವರು ಮಾತ್ರ ನಿಜಕ್ಕೂ ಜನರ ಸೇವೆ ಮಾಡೋದಕ್ಕೋಸ್ಕರನೇ ಆ ನರ್ಸಿಂಗ್ ಹೋಮ್ ಹುಟ್ಟಾಕಿದ್ರು.
ಗಿರಿಜಾ ಸರ್ಜಿಕಲ್ಸ್ ಪ್ರಸ್ತುತಿಯಲ್ಲಿ ಕುಂದಾಪ್ರ ಡಾಟ್ ಕಾಂ ಮಾತುಕತೆ ಸಾಧಕರ ಜೊತೆ, brought to you by Samashti Media Ventures Private Limited. ನಮಸ್ಕಾರ ವೀಕ್ಷಕರೇ, ಕುಂದಾಪ್ರ ಡಾಟ್ ಕಾಂ ಮಾತುಕತೆ ಸಾಧಕರ ಜೊತೆ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದ ಸಾಧಕ ಅತಿಥಿ ಡಾಕ್ಟರ್ ಎ ರಂಜಿತ್ ಕುಮಾರ್ ಶೆಟ್ಟಿ ಅವರು. ಸುಮಾರು ನಾಲ್ಕೂವರೆ ದಶಕಗಳ ಕಾಲ ಕುಂದಾಪುರದ ಖ್ಯಾತ ಪ್ರಸೂತಿ ತಜ್ಞರಾಗಿ ಖ್ಯಾತಿ ಗಳಿಸಿದಂತಹ ಡಾಕ್ಟರ್ ಎ ರಂಜಿತ್ ಕುಮಾರ್ ಶೆಟ್ಟಿ ಅವರು ತಮ್ಮ ಓದು, ಬರವಣಿಗೆ, ಸಾಹಿತ್ಯ, ಕ್ರೀಡೆ ಇನ್ನಿತರ ಸದಭಿರುಚಿಯ ಹವ್ಯಾಸಗಳಲ್ಲಿ ಕೂಡ ತೊಡಗಿಸಿಕೊಂಡವರು.
ಕುಂದಾಪುರದ ವಿನಯ ನರ್ಸಿಂಗ್ ಹೋಮ್ ಮೂಲಕ ತಮ್ಮ ವೃತ್ತಿ ಬದುಕನ್ನು ಆರಂಭಿಸಿದ ರಂಜಿತ್ ಕುಮಾರ್ ಶೆಟ್ಟಿ ಅವರು ತಮ್ಮ ವೃತ್ತಿ ಬದುಕಿನ ಉದ್ದಕ್ಕೂ ವೃತ್ತಿ ಘನತೆಯನ್ನು ಎತ್ತಿ ಹಿಡಿದವರು. ಅವರ ಎಲ್ಲ ಕೃತಿಗಳಲ್ಲಿ ಕೂಡ ತಮ್ಮ ವೃತ್ತಿಯಲ್ಲಾದಂಥ ಅನುಭವಗಳನ್ನು ಓದುಗರಿಗೆ ನವಿರಾಗಿ ತೆರೆದಿಡ್ತಾ ಬಂದಿದ್ದಾರೆ. ಬನ್ನಿ, ಅವರ ನೆನಪಿನಾಳದಲ್ಲಿ ಅದೆಂತಹ ಕಥೆಗಳಿದೆ, ಈ ಎಲ್ಲದರ ಬಗ್ಗೆ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ತಮ್ಮ ಜಯಂತಣ್ಣನಿಗಾಗಿ ಅವನ ಕೃತಿಯಲ್ಲಿ ನನಗೆ ಭಾಳಷ್ಟು ಕಾಡೋದು ಒಂದು ಪಾತ್ರ ಅಂತೇಳಿ ಜಯಂತಣ್ಣ ಅಂತೇಳಿ. ಈಗ ಸನ್ನಿವೇಶಕ್ಕೆ ನಾನು ಕೇಳೋದಾದರೆ ಅಂತಹ ವೈದ್ಯರು ಈಗ ಸಿಗ್ತಾರಾ ಸರ್?
ಕಷ್ಟ. ಯಾಕಂತ ಹೇಳಿದರೆ ನನ್ನ ಕಲ್ಪನೆಯಲ್ಲಿ ಒಬ್ಬ ಆದರ್ಶ ವೈದ್ಯ ಹೇಗಿರಬೇಕು ಅಂತ ಆಲೋಚನೆ ಮಾಡಿಕೊಂಡು ಸೃಷ್ಟಿಸಿದ ಒಂದು ವ್ಯಕ್ತಿ ಅಂತ. ಹಾಗೆಯೇ ನನ್ನ ಸ್ಟೂಡೆಂಟ್ ಜೀವನದಲ್ಲಿ ಈವನ್ ಅದರ ನಂತರ ನನ್ನ ಪ್ರಾಕ್ಟೀಸ್ ಶುರು ಮಾಡಿದ ನಂತರವೂ ಎಷ್ಟೋ ಜನ ವೈದ್ಯರುಗಳನ್ನು ನೋಡಿ ನಾನು ಕಲ್ತದ್ದು ಎಷ್ಟೋ ಉಂಟು. ಅವರದ್ದೆಲ್ಲರ ಒಂದು ಕ್ರೋಢೀಕರಣ ಮಾಡಿಕೊಂಡು ನಾನು ಜಯಂತಣ್ಣನನ್ನು ಸೃಷ್ಟಿಸ್ತೇನೆ ಅಂತೇಳಿ ಹೇಳ್ಬೋದು.
Oh,
It is not a single character, ಯಾರೋ ಒಬ್ಬನನ್ನು ನೋಡಿ ಬರೆದದ್ದಲ್ಲ, ಅನೇಕ ಜನರು ಅದರಲ್ಲಿ ಇದ್ದಾರೆ.
a mixture of character.
Mix of character, including my father Doctor Sitaram Shetty, my great friend Doctor Vishwanath Shetty, ಹಾಗೂ ನನಗೆ ಕಲಿಸಿದ ಅನೇಕ ಗುರುಗಳು, ಅವರನ್ನು ನೋಡಿ ನಾನು ಕಲ್ತದ್ದು ತುಂಬ ಉಂಟು.
Okay. Hmm. Yes yes
ಅಂಥವರೊಂದು ಆ ಮೋಟಿವೇಶನಲ್ಲಿ ಬರೆದಂಥ ಒಂದು ಸೃಷ್ಟಿ ಮಾಡಿದಂಥ ಒಂದು ಕ್ಯಾರೆಕ್ಟರ್.
yes
ಆ ಥರ ಕ್ಯಾರೆಕ್ಟರ್ ಆಗಿರೋದು ಈಗ ಕಷ್ಟ. ಈಗಿನ ಸಿಚುವೇಷನಲ್ಲಿ ಅಂಥ ಡಾಕ್ಟ್ರುಗಳು ಪ್ರಾಕ್ಟೀಸ್ ಮಾಡೋದೇ ಭಾಳ ಕಷ್ಟ. ಯಾಕಂದರೆ ಈಗ ನಮಗೆ ಲಿಮಿಟೇಷನ್ಸ್ ತುಂಬ ಇದೆ, ಜನರಿಂದ ಒತ್ತಡ ತುಂಬ ಇದೆ. ಅವರಿಗೆ ಬೇಕಾದ ರೀತಿ ಪ್ರಾಕ್ಟೀಸ್ ಮಾಡುವಾಗ ನಾವು ನಮ್ಮ ವ್ಯಕ್ತಿತ್ವವನ್ನು ಕಳ್ಕೊಳ್ಬೇಕಾಗ್ತದೆ ಎಷ್ಟೊತ್ತು.
ನಾನಾಗಲೇ ಹೇಳಿದಾಗೆ ನಿಮ್ಮ ನೆನಪಿನಾಳದಲ್ಲಿ ಭಾಳಷ್ಟು ಕತೆಗಳಿರ್ಬೋದು, ಆ ಎಲ್ಲದರ ಬಗ್ಗೆ ಮಾತಾಡೋಣ ಸರ್. ಅದಕ್ಕಿಂತ ಮುಂಚೆ ತಮ್ಮ ಬಾಲ್ಯ, ತಮ್ಮ ಪೇರೆಂಟ್ಸು ಮತ್ತು ಕುಂದಾಪುರ ಮತ್ತು ನಿಮ್ಮ ಒಡನಾಟ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೆನಪು ಮಾಡ್ಕೊಳ್ಳೋದಿದ್ರೆ ಸರ್.
ನಾನು ಹುಟ್ಟಿದ್ದು ಚೆನ್ನೈಯಲ್ಲಿ ಆ್ಯಕ್ಚುಲಿ, ಮೆಡ್ರಾಸ್ನಲ್ಲಿ.
ಹ್ಞೂ ಹ್ಞೂ
ಬಟ್ ಆಮೇಲೆ ಥ್ರೂಔಟ್ ನನ್ನ ಬಾಲ್ಯ ಎಲ್ಲದೂ ಸಹ ಕುಂದಾಪುರ. ಕುಂದಾಪುರ ನನ್ನ ಅಚ್ಚುಮೆಚ್ಚಿನ ಒಂದು ತಾಣ. ನನ್ನ ಪ್ರಾಕ್ಟೀಸ್ ಶುರು ಮಾಡುವಾಗಲೂ ಕುಂದಾಪುರದಲ್ಲಿ ಹೋಗಿ ಯಾಕೆ ಸೆಟ್ಲ್ ಆಗ್ತೀಯ ಅಂಥೇಳಿ ಅನೇಕ ಜನ ಪ್ರಶ್ನಿಸಿದುಂಟು. ನೀನು ಎಲ್ಲಿ ಸಹ ಹೋಗ್ಬೋದು, ಫಾರಿನಿಗೆ ಹೋಗ್ಬೋದು, ಯಾಕೆ ಕುಂದಾಪುರದಂಥ ಪ್ಲೇಸಿಗೆ ಹೋಗ್ತೀಯ ಅಂತೇಳಿ.
ಹ್ಞೂ
ಆದರೆ ನನಗೇನೋ ನಮ್ಮ ತಂದೆ ಇಲ್ಲಿ ಹುಟ್ಟು ಹಾಕಿದ್ದು ನರ್ಸಿಂಗ್ ಹೋಮ್ನಲ್ಲೇ ಕೆಲಸ ಮಾಡಬೇಕಂಥೇಳಿ ನನಗೆ ಮನಸ್ಸಿತ್ತು.
ಓಕೆ.
ಸೇವೆ ಅನ್ನುವಂಥದ್ದು ಮನೋಭಾವ ಆವಾಗ ನಿಜಕ್ಕೂ ಅಷ್ಟು ಇರಲಿಲ್ಲ, ಈಗ ಉಂಟು.
ಹ್ಞೂ
ಆದರೆ ಆವಾಗ ನಾನೇನು ಸೇವೆ ಮಾಡಬೇಕನ್ನೋ ಒಂದು ಮಹತ್ವಾಕಾಂಕ್ಷೆ ಕಟ್ಟಿಕೊಂಡು ಪ್ರಾಕ್ಟೀಸ್ ಶುರು ಮಾಡಿದ್ದಲ್ಲ. ಆದರೆ ಕುಂದಾಪುರದಲ್ಲೇ ನಾನು ಮಾಡಬೇಕಂತ ನನಗೆ ಮನಸ್ಸಿದ್ದದ್ದು.
ಓಕೆ.
ನಾನು ಕಲ್ತದ್ದು ಇಲ್ಲೇ ಕಾನ್ವೆಂಟ್ನಲ್ಲಿ, ಒಡೆಯರ್ ಹೋಬಳಿ ಶಾಲೆಯಲ್ಲಿ, ಹೈಸ್ ಕುಂದಾಪುರ ಹೈಸ್ಕೂಲ್ನಲ್ಲಿ, ಭಂಡಾರ್ಕಾರ್ಸ್ ಕಾಲೇಜ್ನಲ್ಲಿ ಒಂದು ವರ್ಷ ಕಲ್ತಿದ್ದೆ, ಪಿ ಯು ಸಿ ಒಂದು ವರ್ಷ ಅಲ್ಲಿ.
ಹ್ಞೂ P U C.
ಆಮೇಲೆ ಫುಲ್ ಟೆನ್ ಇಯರ್ಸ್ ಮಣಿಪಾಲ.
Okay
ಮಣಿಪಾಲದ ನಂತರ ಮತ್ತೆ ಕುಂದಾಪುರಕ್ಕೆ ಬಂದು ಸೆಟ್ಲ್ ಆದವ, ಮತ್ತೆ ಇಲ್ಲಿಂದ ಹೊರಗೆ ಹೋಗಲಿಲ್ಲ.
ಓಕೆ ಸರ್. ಅದೇ ತಾವು ಪ್ರಸೂತಿ ತಜ್ಞರಾಗಿ ಪ್ರಸಿದ್ಧಿ ಪಡೆದವರು. ಅಂದರೆ ನೀವು ಕೆ ಎಮ್ ಸಿಯಲ್ಲಿ ಎಮ್ ಬಿ ಬಿ ಎಸ್ ಮಾಡ್ತೀರಿ, ಎಮ್ ಡಿ ಮಾಡ್ತೀರಿ, ಅದರ ನಂತರ ಈ ಅದಕ್ಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡ್ತೀರಿ. ಆ ದಿನಗಳನ್ನು ನೆನಪು ಮಾಡ್ಕೊಳ್ಳೋದಿದ್ರೆ?
ನನಗೆ ಮುಖ್ಯವಾಗಿ ನಾನು ಮರೀಲಿಕ್ಕೆ ಸಾಧ್ಯ ಇದ್ದಂಥ ಕ್ಯಾರೆಕ್ಟರ್ ಅಂತ ಹೇಳಿದರೆ ಡಾಕ್ಟರ್ ಪದ್ಮರಾವ್ ಅಂತೇಳಿ ನಮಗೆ ಆಗ ಪ್ರಸೂತಿ ವಿಭಾಗದಲ್ಲಿ ಹೆಡ್ ಆಫ್ the department.
ಹ್ಞೂ
ಅವರಿಂದ ನಾನು ಕಲ್ತಷ್ಟು ನನ್ನ ನಾನಿವತ್ತು ಏನಾಗಿದ್ದೇನೋ ಖಂಡಿತವಾಗಿಯೂ ಅದಕ್ಕೆ ಇಬ್ ಇಬ್ಬರು ಕಾರಣ. ಒಂದು ನನ್ನ ತಂದೆ ಡಾಕ್ಟರ್ ಸೀತಾರಾಮ್ ಶೆಟ್ಟರು, ಆಮೇಲೆ ಡಾಕ್ಟರ್ ಪದ್ಮರಾವ್ ನನಗೆ ಕಲಿಸಿದಂಥ ಗುರುಗಳು. ಅವರು ನಾನು ಪ್ರಾಕ್ಟೀಸ್ ಕೈದು ಮಾಡಿದ ನಂತರ ಅನೇಕ ವರ್ಷಗಳವರೆಗೆ ಅವರನ್ನು ಭೇಟಿಯಾಗ್ತಾ ಇದ್ದೆ. ಅವರು ನನ್ನನ್ನು ನಾ ಏನೋ ನನ್ನ ಪುಣ್ಯ ನನ್ನನ್ನು ತುಂಬ ಮೆಚ್ಕೊಂಡಿದ್ರು. ಆದ್ದರಿಂದ ಅದು ನನ್ನ ಪುಣ್ಯ ಅಂತೇಳಿ ಹೇಳಬೇಕು.
ತಂದೆಯವ್ರ ಬಗ್ಗೆ ಹೇಳಿದರೆ ಸರ್, ಬಹುಶಃ ಆ ಕಾಲದಲ್ಲಿ ವಿನಯ್ ನರ್ಸಿಂಗ್ ಹೋಮ್ ಅನ್ನುವಂಥ ಒಂದು ನರ್ಸಿಂಗ್ ಹೋಮನ್ನು ಉಡುಪಿ ಡಿಸ್ಟಿಕ್ನಲ್ಲಿ ಮೊದಲ ಒಂದು ನರ್ಸಿಂಗ್ ಹೋಮ್ ಕಾನ್ಸೆಪ್ಟನ್ನು ಕುಂದಾಪುರದಲ್ಲಿ ಶುರು ಮಾಡ್ತಾರೆ ತಂದೆಯವರು.
ಹೌದು ಹೌದು ಹೌದು
ಆಗ ಭಾಳ ಫೇಮಸ್ ಆಗಿದ್ದರು, ಜನಾನುರಾಗಿ ಆಗಿದ್ರು ಅಂತ ನಾವು ಕೇಳ್ಪಟ್ಟಿದ್ದೀವಿ ಸರ್.
ಹೌದು ಹೌದು.
ತಂದೆಯವರ ನೆನಪುಗಳನ್ನು ಮತ್ತು ಹಾಸ್ಪಿಟ್ಲ್ ಆರಂಭದ ದಿನಗಳನ್ನು.
ಆವಾಗ ವಿಭಾಜಿತ ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲಿ ಒಂದು ಮ್ಯಾಂಗ್ಳೂರ್ ನರ್ಸಿಂಗ್ ಹೋಮ್ ಅಂತೇಳಿ ಏನೋ ಒಂದಿತ್ತು.
ಹ್ಞೂ
ಆಮೇಲೆ ಕುಂದಾಪುರದಲ್ಲಿ ವಿನಯ ನರ್ಸಿಂಗ್ ಹೋಮ್ ಅನ್ನುವಂಥ ಆಸ್ಪತ್ರೆ ಅವರು ಮೊದಲು ಅವರು ಸಹ ಜನರಲ್ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದರು.
ಓಕೆ.
ಅವರು ಎಮ್ ಬಿ ಬಿ ಎಸ್ ಮಾತ್ರ ಮಾಡಿದ್ರು.
ಹ್ಞೂ
ಆದರೆ ಆಗಿನ ಕಾಲದ ಎಮ್ ಬಿ ಬಿ ಎಸ್ನವರ ಡಾಕ್ಟ್ರುಗಳ ಬೆಲೆನೇ ಬೇರೆ ಇತ್ತು.
ಹೌದು ಹೌದು.
ಅವರು ಮತ್ತು ದುಡ್ಡಿಗೋಸ್ಕರ ಅವರು ಪ್ರಾಕ್ಟೀಸ್ ಮಾಡಿದ್ದೇ ಇಲ್ಲ. ಅವರು ಏನು ಮಾಡಿದ್ದಿದ್ರು ಜನ ಅವರು ಮಾತ್ರ ನಿಜಕ್ಕೂ ಜನರ ಸೇವೆ ಮಾಡೋದಕ್ಕೋಸ್ಕರನೇ ಆ ನರ್ಸಿಂಗ್ ಹೋಮ್ ಹುಟ್ಟಾಕಿದ್ರು.
ಓಕೆ. ಓಕೆ.
ಆಮೇಲೆ ನಾನು ಸಹ ಇಲ್ಲಿ ಬಂದು ನೆಲೆಸೋದಕ್ಕೆ ಕಾರಣ ಆದರು. ಆಗ ಮಾತ್ರ ನಿಜಕ್ಕೂ ಪ್ರಾಕ್ಟೀಸ್ ಭಾಳ ಸುಲಭ ಇತ್ತು.
ಹೌದು
ಈಗಿನಷ್ಟು ಒತ್ತಡ ಗಿತ್ತಡ ಏನೂ ಇರಲಿಲ್ಲ. ಡಾಕ್ಟ್ರ್ ಏನು ಮಾಡಿದ್ರು ಅದು ಅವ್ರು ಮಾಡುವಷ್ಟು ಮಾಡಿದ್ದಾರೆ, ಮತ್ತೆ ದೇವ್ರಿಗೆ ಬಿಟ್ಟದನ್ನುವಂಥ ಒಂದು ಫೀಲಿಂಗ್ ಇತ್ತು.
ಹೌದು.
ಆದ್ದರಿಂದ ಅವರು ಸುವರ್ಣಯುಗ ಅಂತೇಳಿ ನಾವು ಹೇಳ್ಬೋದು ಆಗಿನ ಕಾಲ.
ಮತ್ತು ಆಗಿನ ಕಾಲದಲ್ಲಿ ವೈದ್ಯರು ಮತ್ತು ರೋಗಿಗಳ ನಡುವೆ ಅಥವಾ ಜನರ ನಡುವೆ ಒಂದು ಬಾಂಡಿಂಗ್ ಅಂತೇಳಿ ಇರ್ತಿತ್ತು. ಪ್ರ ಇನಿಷಿಯಲ್ ಡೇಸಲ್ಲಿ ನೀವು ಅದನ್ನು ಎಂಜಾಯ್ ಮಾಡ್ತಾ ಇದ್ರ ಹೇಗಿತ್ತು?
ಖಂಡಿತ ನನ್ನ ಇನಿಷಿಯಲ್ ಪೀರಿಯಡ್ನಲ್ಲಿ ನನಗೆ ಸಿಕ್ಕಿದ ವಿಶ್ವಾಸ ಪ್ರೀತಿ ಈಗೀಗ ನಂತರದ ವರ್ಷಗಳಲ್ಲಿ ಸಿಕ್ಕುವಂಥ ಈಗ ಡ ಈಗಿನ ಡಾಕ್ಟರ್ಗಳಿಗೆ ಸಿಕ್ಕುವಂಥ ವಿಶ್ವಾಸ ಪ್ರೀತಿಗಿಂತ ಟೋಟಲಿ ಡಿಫ್ರೆಂಟ್.
ಹಾಂ. Okay
ಆವಾಗ ಅದರ ಅದಕ್ಕೋಸ್ಕರನೇ ನಾವು ಕೆಲಸ ಮಾಡುವ ಅನ್ನುವಂಥ ಮನಸ್ಸು ನಮಗೆ ಡಾಕ್ಟರ್ಗಳಿಗೆ ಆಗ್ತಿತ್ತು.
okay
ಈಗೀಗ ಅದು ಚೇಂಜ್ ಆಗ್ತಾ ಹೋಗಿತ್ತು. ಅದಕ್ಕೆ ಕಾರಣ ಮುಖ್ಯ ಹೇಳೋದಾದ ಕರುಣೆಯ ಕೊರತೆ. ಡಾಕ್ಟರ್ಗಳಿಗೆ, ಈಗಿನ ಡಾಕ್ಟರ್ಗಳಿಗೆ ಕರುಣೆ ತೋರಿಸ್ಲಿಕ್ಕೆ ಪುರ್ಸೊತ್ತಿಲ್ಲ ಅಂತೇಳಿ ಹೇಳ್ಬೋದು.
okay
ಆಮೇಲೆ ದುಡ್ಡಿನ ಆಸೆ ಸಹ ಅದಕ್ಕೆ ಸ್ಯಾಡ್ಲಿ ನಾನು ಹೇಳಬೇಕಾಗಿದೆ. ಡಾಕ್ಟರ್ಗಳಿಗೆ ಇದನ್ನು ಕೇಳಿದರೆ ನನ್ನ ಮೇಲೆ ಸ್ವಲ್ಪ ಬೇಸರ ಆಗ್ಬೋದು, ಆದರೆ ಖಂಡಿತವಾಗಿಯೂ ಈ ದುಡ್ಡಿನ ಆಸೆ ಮತ್ತು ಕರುಣೆಯ ಕೊರತೆ ಅನ್ನುವಂಥದ್ದು ಈಗ ನಮ್ಮ ಡಾಕ್ಟರ್ಗಳ ಮತ್ತು ಪೇಷಂಟ್ಗಳ ಸಂಬಂಧವನ್ನು ಹಾಳು ಮಾಡಿಬಿಟ್ಟಿದೆ.
okay sir.
ಪೇಷಂಟ್ಗಳ ಕಡೆಯಿಂದ ವಿಶ್ವಾಸದ ಕೊರತೆ, ಅವ್ರಿಗೆ ವಿಶ್ವಾಸ ಇಲ್ಲ ಈಗ ಡಾಕ್ಟರ್ಗಳ ಮೇಲೆ ವಿಶ್ವಾಸ ಇಲ್ಲ.
ಹ್ಞೂ
ಒಟ್ಟು ಹೋಗಬೇಕಲ್ಲ, ಹೋಗಲೇಬೇಕಲ್ಲ, ಏನಾದರೂ ಟ್ರೀಟ್ಮೆಂಟ್ ಆಗಬೇಕಲ್ಲ ಅಂತೇಳಿ ಬರ್ತಾರೆ. ಹಾಗೆ ಅದೇ ನಾನು ಹೇಳಿದ ಎರಡು ಮುಖ್ಯ ಕಾರಣಗಳು, ಡಾಕ್ಟರ್ಗಳ ಮತ್ತು ಪೇಷಂಟ್ಗಳ ಮಧ್ಯೆ ಇವತ್ತು ಸಂಬಂಧ ಅದು ಟೋಟಲಿ ಹಾಳಾಗಿದೆ.
ಹೌದು. ಹ್ಞೂ ಹ್ಞೂ
ಅದು ಪುನಃ ಏನಾದರೂ ನಾವು ಇಂಪ್ರೂವ್ ಮಾಡಬೇಕಾದ್ರೆ ನಮ್ಮ ಮನಸಾಕ್ಷಿಗೆ ಸರಿಯಾಗಿ ಕೆಲಸ ಮಾಡಬೇಕು. ಹಣವನ್ನು ಬದಿಗಿಡಿ, ಫಸ್ಟ್ ನಿಮ್ಮ ರೆಸ್ಪಾನ್ಸಿಬಿಲಿಟೀಸನ್ನು ನೋಡ್ಕೊಳ್ಳಿ. ನಮ್ಮ ಹತ್ರ ಬರುವ ಪೇಷಂಟ್ಸ್ ಬರುವಾಗ ಇದ್ದಾಗಿಂತ ನಮ್ಮನ್ನು ಬಿಟ್ಟು ಹೋಗುವಾಗ ಅವರು ಬೆಟರ್ ಅನ್ನೋ ಫೀಲಿಂಗ್ ಅವ್ರಿಗೆ ಬರಬೇಕು. ಅದು ಬಿಟ್ಟು ಬರೀ ಒಂದಿಷ್ಟು ಖರ್ಚು ಮಾಡಿ ಹೋದರು, ಅವ್ರು ಬಂದ ಕೂಡಲೇ ನೀವು ಇವರಿಂದ ಹಣ ಹೇಗೆ ಕೇಳಬಹುದು ಅನ್ನುವಂಥ ಒಂದು ಉದ್ದೇಶ ಡಾಕ್ಟ್ರಿಗೆ ಇರಬಾರ್ದು. ನೀವು ಆನೆಸ್ಟಾಗಿ ಕೆಲಸ ಮಾಡ್ತಾ ಹೋದರೆ ಹಣ ತನ್ನಷ್ಟಕ್ಕೆ ಬರ್ತದೆ, ನೀವು ಅದರ ಹಿಂದೆ ಹೋಗ್ಬೇಕಂತೇಳಿಲ್ಲ, ಹಣ ನಿಮ್ಮ ಹಿಂದೆ ಬರ್ತದೆ. ಮತ್ತು ಕರುಣೆ, ಯಾವಾಗಲೂ ಪೇಷಂಟ್ ಬಗ್ಗೆ ಒಂದು ಸ್ವಲ್ಪ ಕರುಣೆ ಇಟ್ಕೊಂಡು ನಾವು ನಮ್ಮ ಕೆಲಸ ಮಾಡಬೇಕಾಗುತ್ತೆ. ಮೊದಲೊಮ್ಮೆ ಕೇಳಿದ್ದೆ, ಒಬ್ಬ ಡಾಕ್ಟ್ರು ಪೇಷಂಟಿಗೆ ಕಿವಿಯ ಮೂಲಕ ಕೊಡ್ಬೋದಾದ ಒಂದು ಅತ್ಯುತ್ತಮ ಔಷಧಿ ಯಾವುದು ಅಂತೇಳಿ ಕೇಳಿದಾಗ ಪ್ರೊಫೆಸರ್ ಕೇಳಿದ್ರಂತೆ. ಸ್ಟೂಡೆಂಟ್ಸ್ ಯಾರಿಗೂ ಉತ್ತರ ಕೊಡಲಿಕ್ಕಾಗಲಿಲ್ಲ. ಅದಕ್ಕೆ ಅವನು ಹೇಳಿದಂತೆ, ಎರಡು ಕರುಣೆ ತುಂಬಿದ ಮಾತುಗಳು, ಅದನ್ನು ಕಿವಿಯ ಮೂಲಕ ಕೊಡಿ, ಅದರಷ್ಟು ಬೆಸ್ಟ್ ಔಷಧಿ ಮತ್ತೆ ಯಾವುದೂ ಇಲ್ಲ ಅಂತೇಳಿ. ಡಾಕ್ಟ್ರ್ ಮೇಲೆ ಪೇಷಂಟಿಗೆ ಫೇತ್ ಬರಬೇಕು. ನೀವು ದುಡ್ಡು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತೇಳಿ ಹೇಳಿದರೆ ಆ ಫೇತ್ ಹೋಯ್ತು. ಒಂದು ಸಲ ಫೇತ್ ಹೋದರೆ ನಿಮ್ಮ ಟ್ರೀಟ್ಮೆಂಟ್ ಎಫೆಕ್ಟಿವ್ ಆಗೋದಿಲ್ಲ. ಅದರಿಂದ ಕರುಣೆಯನ್ನು ಸ್ವಲ್ಪ ಜಾಸ್ತಿ ಮಾಡಿ, ದುಡ್ಡಿನ ಆಸೆಯನ್ನು ಸ್ವಲ್ಪ ಕಡಿಮೆ ಮಾಡಿ. ದುಡ್ಡಿನ ಆಸೆ ಇದ್ದರೂ ಸಹ ಇರಬಾರ್ದು ಅಂತೇಳಿ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಹಣ ಇಲ್ಲದೆ ಈಗ ಯಾವ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಸಹ ಸ್ವಲ್ಪ ಹಣದ ಆಸೆ ಇಟ್ಕೊಂಡೇ ನಾನು ಕೆಲಸ ಮಾಡಿದವನು. ಆದರೆ ದುರಾಸೆ ಎಂದಿಗೂ ಇರಲಿಲ್ಲ. ಆಸೆ ಇರ್ಬೋದು, ದುರಾಸೆ ಇರಬಾರ್ದು.
ನೀವು ನಲವತ್ತೈದು ವರ್ಷ ಈ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ರಿ ಸರ್. ಇದೊಂದು ಸುದೀರ್ಘ ಅವಧಿ ಅಂತೇಳಿ ನನಗೆ ಅನಿಸುತ್ತೆ. ನಿಮಗೆ ಖುಷಿ ಪಡುವಾದಂಥ ಹಲವಾರು ಸಂಗತಿಗಳು ನಡೆದಿರ್ಬೋದು ಪ್ರಾಕ್ಟೀಸಲ್ಲಿ.
ಖಂಡಿತ.
ಅಂಥದ್ದು ಯಾವ್ದಾದ್ರು ಒಂದು ಘಟನೆ ನೆನ್ಪು ಮಾಡ್ಕೊಳ್ಳೋದಿದ್ರೆ ಸರ್?
ಒಂದು ಘಟನೆ ಹೇಳ್ತೇನೆ.
ಹ್ಮ್
ಸುಮಾರು ವರ್ಷಗಳ ಹಿಂದೆ ಒಬ್ಬರು ಪೇಷಂಟು, ಕಾವಿಕೆರೆಯವರು, ಅವರಿಗೆ ಸುಮಾರು ಸಲ ಅಬಾರ್ಷನ್ಸ್ ಆಗಿತ್ತು.
ಹ್ಮ್
ಆಮೇಲೆ ಪ್ರೆಗ್ನೆಂಟ್ ಆದಾಗ ನನ್ನ ಹತ್ರ ಪರೀಕ್ಷೆ ಬರ್ತಿದ್ರು. ಟ್ವಿನ್ಸ್ ಅದು, ಈ ಅವಳಿ ಚವಳಿ ಮಕ್ಕಳು.
ಓಕೆ.
ಸಾಧಾರಣ ಆರು ಮುಕ್ಕಾಲು ತಿಂಗಳಾಗುವಾಗಲೇ ಅಕ್ಕೆ ಪುನಃ ಹಡ್ದು ಬಿಟ್ಲು.
ಹ್ಮ್
ಮಕ್ಕಳು ಇಷ್ಟಿಷ್ಟು ಸಣ್ಣದಿದ್ದರು, ಒಂಬೈನೂರು ಗ್ರಾಮು ಒಂಬೈನೂರು ಗ್ರಾಮ್ ಇದ್ದರು.
ಓಕೆ.
ಉಳಿಲಿಕ್ಕೆ ಸಾಧ್ಯವೇ ಇಲ್ಲ, ನೀವು ಮಣಿಪಾಲಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋದರೂ ಕಷ್ಟ, ಆದರೆ ನೀವು ಕರ್ಕೊಂಡು ಹೋಗಿ ಪ್ರಯತ್ನ ಮಾಡೋದು ಮಾಡಿ ಅಂತೇಳಿ ನಾನು ಹೇಳಿದ್ದೆ.
ಹ್ಮ್
ಆದರೆ ಅವರು ಅದು ಏನಾಗೋದಿದ್ರೂ ನಿಮ್ಮ ಕೈಯಲ್ಲೇ ಆಗಲಿ, ಉಳಿದ್ರೆ ದೇವರ ಇಚ್ಛೆ, ಮತ್ತು ನಿಮ್ಮನ್ನು ಬಿಟ್ಟು ನಾವು ಬೇರೆ ಹೋಗೋದಿಲ್ಲ ಅಂತೇಳಿ ದೃಢವಾಗಿ ಕೂತ್ಕೊಂಡ್ಬಿಟ್ರು. ಎರಡು ತಿಂಗಳು ನನ್ನ ಆಸ್ಪತ್ರೆಯಲ್ಲಿ ಆ ಮಕ್ಕಳು ಉಳಿದ್ರು.
ಓಕೆ.
ಆವಾಗ ಡಾಕ್ಟ್ರು ವೆಂಕಟರಾಜ್ ಅಂತ ನನ್ನ ಆಪ್ತ ಮಿತ್ರ ಪೀಡಿಯಾಟ್ರಿಷನ್, ಅವರ ಸಹಾಯದಿಂದ, ಮತ್ತು ನನಗೆ ಅತ್ಯುತ್ತಮ ನರ್ಸ್ಗಳಿದ್ದರು ಆವಾಗ, ಕಮಲಕ್ಕ ಅಂಥೇಳಿ, ಎಲಿಜಬೆತ್ ಅಂಥೇಳಿ, ಗ್ರೆಸಲ್ ಅಂಥೇಳಿ, ಅವರ ಆರೈಕೆಯಲ್ಲೇ ಆ ಮಗು ಮಕ್ಕಳು ಇಬ್ಬರು ಉಳಿದ್ರು.
ಹ್ಮ್ ಹ್ಮ್
ಮೊನ್ನೆ ಇತ್ತೀಚೆಗೆ ಒಂದು ಅವರ ಅಜ್ಜಿದು ವೈಕುಂಠ ಸಮರತೆಗೆ ಹೋಗಿದ್ದೆ.
ಓಕೆ.
ಅವೆರಡು ಮಕ್ಕಳನ್ನು ಕರ್ಕೊಂಡು ಬಂದು ನನ್ನ ಕಾಲಿಗೆ ಬೀಳಿಸಿದರು. ಅದು ನನಗೆ ನಿಜಕ್ಕೂ ಭಾಳ ಇಮೋಷ್ನಲ್ ಮೊಮೆಂಟ್ it was.
S.
ಈಗ ಇಬ್ಬರು ಕಾಲೇಜಿಗೆ ಹೋಗ್ತಾ ಇದ್ದಾರೆ.
ಓಕೆ.
ಆದರೆ ಖಂಡಿತವಾಗಿಯೂ ಮರೆಯಲಾಗದಂಥ ಒಂದು ಕೇಸು.
ಅಲ್ಲ,
ಯಾವತ್ತು ಆ ಎರಡು ತಿಂಗಳಲ್ಲಿ ಯಾವ ಮಿನಿಟು ಅವು ಬದುಕಲಿಕ್ಕಿಲ್ಲ ಬದುಕಲಿಕ್ಕಿಲ್ಲ ಅಂತೇಳಿ ಬ ಸತ್ತು ಸತ್ತು ಬದುಕಿದ್ರು.
ಹೌದು.
ಅಂತೂ ದೇವರ ದಯದಿಂದ ಪಾರಾದರು ನನ್ನ ಟ್ರೀಟ್ಮೆಂಟಿಂದ ಅಂತ ನಾನು ಹೇಳೋದು.
ನಿಮ್ಮ ಲೈಫಲ್ಲಿ ಬಹುಶಃ ಅಂಥದ್ದು ಸುಮಧುರ ಕ್ಷಣಗಳು ಭಾಳಷ್ಟು ನಡೆದಿರ್ಬೋದಲ್ವಾ ಸರ್?
ಬ
ತಾವು ವೃತ್ತಿ ಬದುಕಿನ ನಡುವೆ ಭಾಳಷ್ಟು ವರ್ಷ ಬ್ಯುಸಿ ಇದ್ರಿ. ಇದ್ರ ನಡುವೆ ತಾವು ಬರೀಲಿಕ್ಕೆ ಶುರು ಮಾಡ್ತೀರಿ. ಬರವಣಿಗೆಯ ಸ್ಫೂರ್ತಿ ಹೇಗೆ ಶುರುವಾಯಿತು, ಆರಂಭ ಆದದ್ದು ಹೇಗೆ?
ಅಂತೇಳಿ ಹೇಳಿದರೆ ನಿಮಗೆ ನೋಡಿ, ಇಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದಾಗ ಎಲ್ಲ ಥರದ ಜನರು ನಮಗೆ ಸಿಗ್ತಾರೆ.
ಓಕೆ.
ಅವರದ್ದು ಎಲ್ಲ ಥರದ ಇಮೋಷನ್ಸ್ ನಮಗೆ ನೋಡ್ಲಿಕ್ಕೆ ಸಿಗ್ತದೆ.
ಹ್ಞೂ
ಅವರದ್ದು ಸಿಟ್ಟು, ಸೆಡವು, ಕಿಚ್ಚುಗಳು, ರೋಷಗಳು, ಸಂತೋಷ, ದುಃಖ ಎಲ್ಲದನ್ನು ಅವರು ನಮಗೆ ಎಕ್ಸ್ಪ್ರೆಸ್ ಮಾಡಿ ಹೇಳ್ತಾರೆ.
ಹ್ಞೂ
ಗಂಡ ಹೆಂಡತಿ ಹತ್ರ ಹೆಂಡತಿ ಹತ್ರ ಹೇಳದೇ ಇದ್ದದನ್ನು ಡಾಕ್ಟ್ರ್ ಹತ್ರ ರಿವೀಲ್ ಮಾಡ್ತಾನೆ.
ಹಾಂ,
ಅದೇ ಹೆಂಡತಿ ಗಂಡ ಹತ್ರ ಹೇಳಲಿಕ್ಕಾಗದಿದ್ದದನ್ನು ಡಾಕ್ಟ್ರ್ ಹತ್ರ ಹೇಳ್ತಾಳೆ. ಯಾಕಂದರೆ ಅವರಿಗೆ ಸೀಕ್ರೆಟ್ಸ್ ಡಾಕ್ಟ್ರ್ ಹತ್ರ ಇಟ್ಕೊಳ್ಬಾರ್ದು ಅಂತೇಳಿ ಅವರಿಗೂ ಗೊತ್ತುಂಟು.
ಕರೆಕ್ಟ್.
ಆ ಥರದ ಎಲ್ಲ ಭಾವನೆಗಳದ್ದು ನಮಗೆ ಫೀಲ್ ಆಗ್ತಾ ಹೋದಾಗ ನಮಗೆ ಬರೀಲಿಕ್ಕೆ ಮೆಟೀರಿಯಲ್ ತುಂಬ ಸಿಗ್ತದೆ.
ಹ್ಞೂ
ಅದೆಲ್ಲ ಮನಸ್ಸಲ್ಲಿ ತುಂಬಿಕೊಂಡು ತುಂಬಿಕೊಂಡು ಒಂದಲ್ಲ ಒಂದು ದಿವಸ ಅದು ಪುರ್ಸೊತ್ತಿರುವ ಡಾಕ್ಟ್ರಿಗೆ ಅದು ಹೊರಗೆ ಬರಲೇಬೇಕು. ನನ್ನ ನನ್ನ ಲೆಕ್ಕದಲ್ಲಿ ಪುರ್ಸೊತ್ತಿರುವ ಡಾಕ್ಟ್ರುಗಳು ಬರೀಲೇಬೇಕು. ಯಾಕಂದರೆ ಅದರಿಂದ ಜನರಿಗೆ ಉಪಯೋಗ ಆಗ್ಬೋದು, ಎಷ್ಟೋ ಉಪಯೋಗ ಅದರಿಂದಾಗಿ ಆಗ್ಬೋದು.
ಓಕೆ. ಹೌದು.
ಹಾಗೆ ಅಲ್ಲ, ಬರೀಲಿಕ್ಕೆ ಆರಂಭ ಮಾಡಿದ ನಂತರ ಅದು ಮುಂದುವರ್ಕೊಂಡು ಹೋಯಿತು.
ಓಕೆ.
ನಿಜಕ್ಕೂ ನಾನು ರೋಟ್ರಿ ಬುಲೆಟಿನ್ ಅಂತೇಳಿ, ನಾನು ರೋಟ್ರಿ ಕ್ಲಬ್ಬಲ್ಲಿದ್ದೆ. ರೋಟ್ರಿ ಬುಲೆಟಿನ್ ಅಂತೇಳಿ ವಾರ ವಾರ ಬರ್ತಿತ್ತು.
ಕುಂದಾಪುರ ಸೌತ್. ಹ್ಞೂ
ಅದರಲ್ಲಿ ಒಂದು ಆರ್ಟಿಕಲ್ ಬರಿಬೇಕಂತೇಳಿ ಹೇಳಿದರು, ನಾನು ಬರೆದೆ. ಅದು ಭಾಳ ಪಾಪ್ಯುಲರ್ ಆಯಿತು.
ಹ್ಞೂ
ಅದರ ನಂತರ ಆವಾಗ ನನ್ನ ಮಿತ್ರ ಕುಂದಪ್ರಭದ ಯು ಎಸ್ ಶೆಣೈಯವರು, ನಿಮಗೆ ಬರೀಲಿಕ್ಕೆ ಕೆಪಾಸಿಟಿ ಉಂಟು, ಬರೀರಿ ಸರ್ ಬರೀರಿ ಸರ್ ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಶುರು ಮಾಡಿ.
ಯು ಎಸ್ ಶೆಣೈ. ಹಾಂ,
ಅದರ ನಂತರ ನಂದು ಆಲ್ಮೋಸ್ಟ್ ಎಲ್ಲ ಲೇಖನಗಳು ಕುಂದಪ್ರಭದಲ್ಲೇ ಅದು ಬರಲಿಕ್ಕೆ ಶುರುವಾಯಿತು.
ಓಕೆ.
ನನಗೆ ಲೇಖಕ ಎಂಬ ಹೆಸರು ಬಾಣೆ ಪಟ್ಟಿ ಬಿದ್ದು ಬಿಡ್ತು ಅಂತೇಳಿ ಹೇಳ್ಬೋದು.
ಓಕೆ ಸರ್, ಅದು ನೀವು ಹೇಳಿದಾಗೆ ಒಂದು ನಿಮ್ಮ ಮನಸ್ಸಲ್ಲಿರೋದನ್ನು ಎಕ್ಸ್ಪ್ರೆಸ್ ಮಾಡಿಕೊಳ್ಳುವ ಒಂದು ದಾರಿಯಾಗಿತ್ತು ಬರವಣಿಗೆ.
ಹೌದು, ಖಂಡಿತ.
ಅದ್ರ ಬರಿತಾ ಬರಿತಾ ನೀವೊಂದು ಸಾಹಿತ್ಯದ ಫಾರ್ಮಿಗೆ ಟರ್ನ್ ಆಗ್ತೀರಿ, ಸಾಹಿತ್ಯದ ಸಾಂಗತ್ಯ, ಅದ್ರ ಬಗ್ಗೆ ಆ ಅನುಭವಗಳು ಹೇಗಿದೆ ಸರ್?
ಅದೇ ಜನರು ನಿಮಗೆ ಈಗ ಕುಂದಾಪುರದಲ್ಲಿ ನಂದು ಆರ್ಟಿಕಲ್ಸ್ ಆಗಲಿ, ಧಾರಾವಾಹಿ ಆಗಲಿ, ಇತ್ತೀಚೆಗೆ ಒಂದು ಜಾಲಿ ಮತ್ತೆ ಅಪ್ಪು ಅಂತ ಒಂದು ಮೂವತ್ತಾರು ಕಂತುಗಳಲ್ಲಿ ಒಂದು ಧಾರಾವಾಹಿ ಬಂತು. ಅದು ಇನ್ನೀಗ ಸದ್ಯಕ್ಕೆ ಪುಸ್ತಕ ರೂಪದಲ್ಲಿ ಬಿಡುಗಡೆ ಆಗ್ತದೆ.
ಹ್ಞೂ ಹ್ಞೂ ಓಕೆ.
ಜನರು ವಾಟ್ಸಪ್ ಮುಖಾಂತರ ಅಥವಾ ಫೋನ್ ಮುಖಾಂತರ ಅದನ್ನು ಮೆಚ್ಚಿಕೊಳ್ಳೋದುಂಟಲ್ಲ, ಅದೇ ನಿಮಗೊಂದು ಸ್ಫೂರ್ತಿ.
ಹೌದು.
ಅದನ್ನು ಕೇಳುವಾಗ ಜನರಿಗೆ ನಾನು ನನ್ನ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ನಾನು ಬರಿಬೇಕು ಅನ್ನುವಂಥ ಒಂದು ಮೂಡ್ ಬರ್ತದೆ.
ಹೌದು. ಹೌದು.
ಯಾರೂ ಅದ್ರ ಬಗ್ಗೆ ಬಾದರ್ ಮಾಡದಿದ್ದರೆ ನಿಮ್ಗೆ ಯಾರು ನನಗೋಸ್ಕರನೇ ಬರಿತಾ ಇದ್ದೇನಲ್ಲ ಅಂತೇಳಿ ಬಿಟ್ಬಿಡ್ಬೇಕಾಗ್ತದೆ. ಮತ್ತು ನೋಡಿ, ಈಗಿನ ಕಾಲದಲ್ಲಿ ಪುಸ್ತಕಗಳನ್ನು ಬರೆದು ನಾವು ಯಾರು ದುಡ್ಡು ಮಾಡುವ ಪ್ರಶ್ನೆ ಇಲ್ಲ.
ಹೌದು.
ಏನಿದ್ರೂ ನಮ್ಮ ತೃಪ್ತಿಗೋಸ್ಕರ ನಮ್ಮ ಬಂಧು ಬಾಂಧವರಿಗೆ ಆ ಪುಸ್ತಕಗಳನ್ನು, ನಮ್ಮ ಲೇಖನಗಳನ್ನು ಹಂಚ್ಕೊಳ್ಳಿಕ್ಕೆ ಅದು ಯೂಸ್ ಆಗ್ತದೆ ಹೊರತು ಹಣ ಮಾಡಲಿಕ್ಕೆ ಈಗ ಎಸ್ ಎಲ್ ಭೈರಪ್ಪನವರಂಥ ಈಗ ಬುಕ್ ಶಾಪ್ಸ್ಗಳೇ ಕ್ಲೋಸ್ ಆಗಿದೆ, ಬುಕ್ ಶಾಪ್ಸ್ಗಳೇ ಬರ್ತಾ ಇದೆ.
ಹೌದು.
ಆದರೆ ನನ್ನ ಪುಸ್ತಕಗಳು ಈಗ ನಾನು ಎಷ್ಟು ಕಾಪಿ ಪ್ರಿಂಟ್ ಮಾಡಿದೆನೋ ಎಲ್ಲದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನನ್ನ ಕೌಂಟರ್ನಲ್ಲಿ ಹೊರಗೆ ಇಟ್ಟ ಪುಸ್ತಕಗಳನ್ನು ನನ್ನ ಪೇಷಂಟ್ಗಳೇ ತಗೊಂಡು ಹೋಗಿ ಅದು ಖಾಲಿ ಆದದ್ದು.
ಹೌದು. ಅಲ್ಲ,
ಅದೊಂದು ಸಂತೋಷ ನನಗೆ ತುಂಬ ವಿಶೇಷ ಅನುಭವ.
ಅದೊಂದು ವಿಶೇಷ ಅನುಭವ ಕೂಡ ಪೇಷಂಟ್.
ಅವರು ನೆಕ್ಸ್ಟ್ ಬಂದಾಗ ಅದ್ರ ಬಗ್ಗೆ ನನ್ನ ಹತ್ರ ಎಷ್ಟೋ ಜನ ಡಿಸ್ಕಸ್ ಮಾಡ್ತಾರೆ. ಕೆಲವರು ಅವರ ಕಾಯಿಲೆ ಬಿಟ್ಟು ಬೇರೆ ವಿಚಾರ ಮಾತಾಡೋದಿಲ್ಲ, ಆದರೆ ಕೆಲವರು ಹಾಗೆ ಮಾತಾಡೋ ಮನಸ್ಸು ಮಾಡುವವರು ಇದ್ದಾರೆ.
ಓಕೆ, ನೀವು ಜಯಂತಣ್ಣನಿಗಾಗಿ ಒಂದು ಪುಸ್ತಕನ ಅದು ನೀವು ಸಿನಿಮಾ ಸ್ವಲ್ಪ ಇನ್ಸ್ಪೈರ್ ಮಾಡಿತ್ತಂತೇಳಿ ನೀವು ಅದು ಬರ್ಕೊಂಡಿದ್ರಿ ಸ್ಟಾರ್ಟಿಂಗಲ್ಲಿ.
ಹೌದು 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 ಹೌದು.
ಅಂದರೆ ಆ ಥರದ್ದು ನಿಮಗೆ ಸಿನಿಮಾಗಳು ಭಾಳ ಪ್ರೇರಣೆ ಆಗ್ತಿತ್ತ ಎಲ್ಲ ಸಂದರ್ಭದಲ್ಲೂ?
ನಾನು ನಿಜಕ್ಕೂ ಭಾಳ ಸಿನಿಮಾಗಳ ಹುಚ್ಚ. ಇವತ್ತು ಸಹ ದಿನ ಒಂದಲ್ಲ ಒಂದು ಪಿಕ್ಚರ್ ನಾನು ನನ್ನ ಟಿ ವಿಯಲ್ಲಿ ಈಗ ನೆಟ್ಫ್ಲಿಕ್ಸ್, ಪ್ರೈಮ್ ಅಂತದೆಲ್ಲ ಬೇಕಾದಷ್ಟು ಪ್ಲ್ಯಾಟ್ಫಾರ್ಮ್ಸ್ ಉಂಟು, ಅದರಲ್ಲಿ ನಾನು ನೋಡ್ತಾ ಇರ್ತೇನೆ.
ಹೌದು. ಹೌದು, ಹೌದು.
ಅದರಲ್ಲಿದ್ದ ಒಳ್ಳೆ ವಿಚಾರಗಳನ್ನು ತಗೊಳ್ತೇನೆ.
ಹ್ಮ್.
ಯಾವುದು ನನಗೆ ನೆಗೆಟಿವ್ ಅನಿಸ್ತದೋ, ಯಾವುದು ಇಷ್ಟ ಆಗೋದಿಲ್ಲೋ. ಯಾಕಂದರೆ ಈಗ ಬರೇ ಕೆಲವು ಇದರಲ್ಲಿ ನೆಗೆಟಿವ್ ಇದೇ ಜಾಸ್ತಿ ಆಗಿದೆ, ಅದನ್ನು ನಾನು ಅಲ್ಲ ತಗೊಳ್ಳಿಕ್ಕೆ ಹೋಗೋದಿಲ್ಲ.
ಹೌದು. ಹೌದು.
ಅದೇ ಪ್ರಾಬ್ಲಮ್ ಈಗ ಯಂಗ್ಸ್ಟರ್ಸು ಅದರಲ್ಲಿರುವ ಬೇಡದಿದ್ದ ವಿಚಾರಗಳನ್ನೇ ತಗೊಳ್ಳಿಕ್ಕೆ ನೋಡ್ತಾರೆ. ಈ ಜಯಂತಣ್ಣನಿಗಾಗಿ ನಾನು ಚಿತ್ರ ಮಾಡಬೇಕಂತೇಳಿ ಏನು ಬರ್ದದ್ದಲ್ಲ, ಅದನ್ನು ಮಾಡಿದ ನಂತರ ಎಷ್ಟೋ ಜನ ಇದು ಪಿಕ್ಚರ್ ಮಾಡಲಿಕ್ಕೆ ಪರ್ಫೆಕ್ಟ್ ಒಂದು ಬುಕ್ ಅಂತೇಳಿ ಹೇಳ್ತಾ ಇದ್ರು.
ಹ್ಮ್, ಹ್ಮ್. ಅದೇ ನಿಮ್ಮ ನೆನಪಿನಾಳದಿಂದ ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರು ಕೂಡ ಅದನ್ನು ಕೋಟ್ ಮಾಡ್ತಾ ಇದ್ರು, ಆ ಕೃತಿಯನ್ನ ಸಿನಿಮಾ ಮಾಡುವ ಅಂತ ಕಂಟೆಂಟ್ ಅಂತ ಹೇಳಿ.
ಹಾಂ ಹಾಂ
ಅದೇ ಅದನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಳೋದಿದ್ರೆ ಸರ್.
ಅದು ಆ್ಯಕ್ಚುಲಿ ರಿಷಬ್ ನನಗೆ ಕಸಿನ್ ಆಗಬೇಕು.
ಹ್ಮ್.
ಜಯಂತಣ್ಣನಿಗಾಗಿ ಬರೆದ ನಂತರ ಇದನ್ನು ಪಿಕ್ಚರ್ ಡೈರೆಕ್ಟ್ ಯಾರು ಮಾಡ್ಬೋದು ಅನ್ನುವಂಥ ಒಂದು ಆಲೋಚನೆ ಮಾಡ್ತಾ ಇದ್ದಾಗ ರಿಷಬ್ ನಿನಗೆ ಸಂಬಂಧಿಕ ಆಗಬೇಕಂತೇಳಿ ನನಗೆ ನನ್ನ ಇನ್ನೊಬ್ಬರು ಸಂಬಂಧಿಕರು ಹೇಳಿದರು. ಆಮೇಲೆ ಬೆಂಗಳೂರಿಗೆ ಹೋಗಿ ಅವರನ್ನು ಪರ್ಸ್ನಲಿ ಭೇಟಿಯಾಗಿ ನನ್ನ ಪುಸ್ತಕ ಎಲ್ಲ ಅವ್ರಿಗೆ ಕೊಟ್ಟು ಆಮೇಲೆ ನಮ್ಮ ಸ್ನೇಹ ಡೆವಲಪ್ ಆಗ್ತಾ ಹೋಯಿತು. ಈಗ ಅಲ್ಲ, ಅವ್ರಿಗೆ ಮಾಡಲಿಕ್ಕೆ ಅದ್ರ ಬಗ್ಗೆ ಪುರ್ಸೊತ್ತು ಬೇಕು, ಪ್ರೊಡ್ಯೂಸರ್ ಬೇಕು, ಎಲ್ಲದೂ ಆಗಬೇಕು. ಈಗ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅದಾದ ನಂತರ ಯಾರಿಗೆ ಗೊತ್ತು, ಅದು ಒಂದಲ್ಲ ಒಂದು ದಿವಸ ನನ್ನ ಕನಸು ನನಸಾದರೂ ಆಗ್ಬೋದು.
Yes sir. Sir, ಅದೇ ನಿಮ್ಮ ಹೊಸ ಕೃತಿ ಬಗ್ಗೆ ಹೇಳಿದ್ರಿ, ಜಾನಿ ಮತ್ತು ಅಪ್ಪು, ಅದು ಕುಂದಾಪ್ರಭದಲ್ಲಿ ಸೀರೀಸ್ ಆಗಿ ಬರ್ತಾ ಇತ್ತು ಬರ್ತಾ ಇತ್ತು.
ಅಪ್ಪು ಹೌದು ಬಂತು. ಹ್ಞೂ ಹೌದು, ಬುಕ್ ರೂಪದಲ್ಲಿ ಬರ್ತದೆ.
ಈಗ ನೆಕ್ಸ್ಟ್ ಅದು ಪಬ್ಲಿಷ್ ಆಗಬೇಕಷ್ಟೆ. ಓಕೆ, ಸಂಕಲನ.
ಹೌದು, ಸಂಕಲನ ಅಂದರೆ ಇದು ಸಿಂಗಲ್ ಸ್ಟೋರಿ, ಅದು ಕಾದಂಬರಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಸಹ ಒಂದು ಇನ್ಸಿಡೆಂಟ್ ಅದಕ್ಕೆ ಇನ್ಸ್ಪೈರ್ ಆದ್ದನ್ನು ನಾನು ಹೇಳಿಬಿಡ್ತೇನೆ.
ಹೇಳಿ ಸರ್.
ನಾನು ಪ್ರಾಕ್ಟೀಸ್ ಮಾಡಿ ಒಂದೆರಡು ವರ್ಷದ ಒಳಗೆ ಒಬ್ಬ ಮನುಷ್ಯ ಹೆದರ್ಕೊಂಡು ಹೆದರ್ಕೊಂಡೇ ಒಳ ಬಂದ. ಒಳ ಬಂದವ, ನೀವು ಗರ್ಭ ನಿಲ್ಲುವುದಕ್ಕೆ ಔಷಧಿ ನೀವು ಕೊಡ್ತೀರಲ್ಲ ಕೇಳಿದ. ನಾನು ಪೇಷಂಟಿಗಾಗಿ ಕಾಯ್ತಾ ಇದ್ದೆ, ನೀವು ನನ್ನ ಹತ್ರ ಕೇಳ್ತಾ ಇದ್ದಾನಲ್ಲ ಅಂತೇಳಿ, ಖಂಡಿತ ಕೊಡ್ತಾನೆ, ಎಲ್ಲಿ ನಿಮ್ಮ ಮಿಸಸ್ ಎಲ್ಲಿ ಅಂತ ಕೇಳಿದೆ. ಅಲ್ಲಲ್ಲ, ನಮ್ಮನೆ ನಾಯಿ ಮರಿ ಆಗ್ತಾ ಇಲ್ಲ ಮಾರ್ರೆ, ಒಂದು ಮಾತ್ರೆ ಏನಾದರೂ ಔಷಧಿ ಏನಾದರೂ ಕೊಡ್ಬೋದಾ ಅಂತ ಕೇಳಿದೆ. ನಾನೇನು ಹೋಗ್ತೇ ಇಲ್ಲ ಅಂತೇಳಿ ಆ ದಿವಸ ಅವನನ್ನು ಅಲ್ಲಿಂದ ಓಡಿಸಿ ಬಿಟ್ಟದ್ದು ಹೌದು.
ಹ್ಮ್
ಆದರೆ ಇವತ್ತು ನಿಜಕ್ಕೂ ಅವನನ್ನು ಪ್ರೀತಿಯಿಂದ ನೆನಪು ನೆನಪಿಸ್ತಾ ಇದ್ದೇನೆ. ಯಾಕಂದರೆ ಅವನೇ ಈ ಪುಸ್ತಕ ಬರೆಯೋದಕ್ಕೆ ಕಾರಣ ಅದೇ ಮನುಷ್ಯ. ಇದರಲ್ಲಿ ಅವನ ಬೆಕ್ಕಿಗೆ ಮರಿ ಆಗ್ತಾ ಇಲ್ಲ ಅಂತೇಳಿ ಇದರ ಹೀರೋ ಅಪ್ಪು ಜಾಲಿ ಅಂದರೆ ಅವನ ಬೆಕ್ಕು, ಅದಕ್ಕೆ ಮರಿ ಆಗಲಿಲ್ಲ ಅಂತೇಳಿ ಅವನು ಕಾಯ್ತಾ ಇರ್ತಾನೆ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾನೆ.
ಹ್ಮ್
ಅದೇ ಒಂದು ಇನ್ಸಿಡೆಂಟಿಂದ ಆ ಥರ ಒಂದು ಕತೆ ಬರಿಬೇಕಾದ್ರೆ ನಿಮಗೆ ಯಾವುದೊಂದು ಸಣ್ಣ ಇನ್ಸಿಡೆಂಟು ಇನ್ಸ್ಪೈರ್ ಆಗ್ಬೋದು.
ಹೌದು ಸರ್. ಮತ್ತೆ ನಾನು ಯಾವಾಗಲೂ ಅಂದ್ಕೊಳ್ಳೋದು, ಈ ಸಾಹಿತ್ಯದ ಒಡನಾಟ, ಬೇರೆ ಬೇರೆ ಹವ್ಯಾಸಗಳು, ಸದಭಿರುಚಿ ಹವ್ಯಾಸಗಳು ಆ ನಮ್ಮ ವೃತ್ತಿಯ ಬದುಕಿನಲ್ಲಿ ಇನ್ನಷ್ಟು ಗಟ್ಟಿಯಾಗಿ ನಿಲ್ಲಕ್ಕೆ ಹೆಲ್ಪ್ ಮಾಡುತ್ತೆ ಅಂತೇಳಿ. ಈಗ ನೀವು ಈ ಸುದೀರ್ಘವಾಗಿ ಸಾಹಿತ್ಯ, ಕ್ರೀಡೆ ಇದೆಲ್ಲದರಲ್ಲೂ ತೊಡಗಿಸ್ಕೊಂಡಿದ್ರಿ. ಇದು ನಿಮ್ಮ ವೃತ್ತಿಯ ಬದುಕಿಗೆ ಹೇಗೆ ಸಪೋರ್ಟಿವ್ ಆಯಿತು, ಮೆಂಟಲಿ, ಮಾರಲಿ ಅಥವಾ ಫಿಸಿಕಲಿ?
ನಮ್ಮ ವೃತ್ತಿ ಬದುಕಿನಲ್ಲಿ ನಮಗೆ ಪ್ರಿನ್ಸಿಪಲ್ ಅನ್ನೋದು ವೆರಿ ಇಂಪಾರ್ಟೆಂಟು.
ಹ್ಮ್
ನಾವು ಬರೀ ಹಣ ಮಾಡುವ ಆಲೋಚನೆಯಲ್ಲಿದ್ದರೆ ನಮ್ಮ ಅಲ್ಲ, ಖಂಡಿತ ನೀವು ಪ್ರಾಕ್ಟೀಸ್ನಲ್ಲಿ ಸ್ವಲ್ಪ ಟೈಮ್ ದುಡ್ಡು ಮಾಡ್ಬೋದು.
ಹೌದು
ಅದ ನಂತರ ಜನರಿಗೆ ಯಾವಾಗ ನೀವು ದುಡ್ಡು ಮಾಡಲಿಕ್ಕೆ ಹೊರಟಿದ್ದೀರಿ ಅನ್ನೋ ಫೀಲಿಂಗ್ ಬರ್ತದೋ ಅಲ್ಲಿಗೆ ನಿಮ್ಮ ಪ್ರಾಕ್ಟೀಸ್ ಖಂಡಿತ ಕಡಿಮೆ ಆಗ್ತದೆ.
ಹೌದು
ಈ ಥರದ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದುವಾಗ, ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡುವಾಗ ನಿಮ್ಮ ಮನಸ್ಸಿಗೇನೋ ನಾವು ಅದರ ಹೀರೋ ಅಲ್ದಿದ್ರು ಆ ಹೀರೋ ಮಾಡುವಂಥ ಒಳ್ಳೆ ಕೆಲಸಗಳನ್ನು ಸ್ವಲ್ಪ ಆದರೂ ನಾವು ಅಳವಡಿಸಿಕೊಳ್ಬೇಕನ್ನುವಂಥ ಫೀಲಿಂಗ್ ಖಂಡಿತ ಬರ್ತದೆ.
ಹೌದು
ಅದು ಸ್ವಲ್ಪ ಚಿಕ್ಕದಿರುವಾಗಲೇ ಶುರು ಆಗಬೇಕು. ಆಮೇಲೆ ದೊಡ್ಡದಾದ ನಂತರ ನಮ್ಮ ಮನಸ್ಸು ಒಂಥರ ಇದಾಗಿರ್ತದೆ, ಯಾವುದು ಹಾರ್ಡಾಗಿರ್ತದೆ, ಬೇರೆ ಯಾವುದು ಅಲ್ಲಿ ಎಂಟ್ರಾಗ್ಲಿಕ್ಕೆ ಹೇಳೋದಿಲ್ಲ.
ಹೌದು
ಆದರೆ ನಿಮ್ಮ ವ್ಯಕ್ತಿತ್ವ ನಿಮ್ಮ ಬಾಲ್ಯದಿಂದ ಎಷ್ಟೋ ಇನ್ಸಿಡೆಂಟ್ಸ್ ಮೇಲೆ ಫಾಲೋ ಆಗಿರ್ತದೆ. ನಿಮ್ಮ ತಂದೆ ತಾಯಿಯವರು ನಿಮಗೆ ಕಲಿಸುವಂಥ ಸಂಸ್ಕೃತಿ ಮೇಲೆ ಹೊಂದ್ಕೊಂಡಿರ್ತದೆ.
ಹ್ಮ್
ನಿಮ್ಮ ಮ್ಯಾರಿಡ್ ಲೈಫ್ನಲ್ಲಿ ನಿಮ್ಮ ಹೆಂಡತಿ ಎಷ್ಟು ನಿಮಗೆ ಸಪೋರ್ಟಿವ್ ಆಗಿದ್ದಾರೆ ಅನ್ನೋದ್ರ ಮೇಲೂ ಹೊಂದ್ಕೊಂಡಿರ್ತದೆ.
ಹ್ಮ್
ಮತ್ತು ನಮ್ಮ ಮಕ್ಕಳಿಗೆ ಸಹ ನಾವು ಈ ಒಳ್ಳೆ ಸಂಸ್ಕೃತಿಯನ್ನು ಕೊಡೋದ್ರ ಬಗ್ಗೆ ಕಂಪ್ಲೀಟ್ ಗಮನವನ್ನು ನಾವು ಕೊಡಬೇಕಲ್ಲದೆ ಬರೇ ಅವರಿಗೆ ಎಂಟರ್ಟೈನ್ಮೆಂಟು ಗೇಮ್ಸ್ ಅಂತೇಳಿ ಇಟ್ಕೊಳ್ಬೋದು. ಯಾವುದರಲ್ಲಿ ಅವರಿಗೆ ಇಂಟ್ರೆಸ್ಟ್ ಉಂಟು ಅದನ್ನು ಅದರಲ್ಲಿ ಮುಂದುವರಿಯಬೇಕು, ಹೌದು. ಆದರೆ ಸಂಸ್ಕೃತಿ ಅನ್ನೋದು ಶಾಲೆಯಲ್ಲಿ ಹೇಳಿಕೊಡುವಂಥದ್ದಲ್ಲ, ಅದು ಮನೆಯಲ್ಲಿ, ಮನೆಯ ಮೊದಲ ಪಾಠಶಾಲೆ ಅಂತ ಹೇಳೋದು ಅದಕ್ಕೋಸ್ಕರ.
ಮಾಡಿ ಸರ್, ರೋಟರಿ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ರೋಟರಿ ಕುಂದಾಪುರ ಸೌತ್ ಇದು ಮೆಂಬರ್ ಆಗಿದ್ದು ಮತ್ತೆ ಬುಲೆಟಿನ್ ಅಲ್ಲಿ ನೀವು ಬರೀತಾ ಇದ್ರಿ ಆಗಾಗ.
ಹೌದು. ಮಾಡ್ತೀನಿ.
ಅದ್ರ ಜೊತೆಗೆ ತಾವು ಒಳ್ಳೆ ಕ್ರಿಕೆಟ್ ಪ್ಲೇಯರ್ ಅಂತೇಳಿ ನಾವು ಕೇಳಿದ್ದೇವೆ. ಮತ್ತೆ ರೋಟರಿಯಲ್ಲಿ ಬೇರೆ ಸ್ಕಿಟ್ ಅನ್ನ ನೀವೇ ಬರೆದು ಅಭಿನಯ ಕೂಡ ಮಾಡ್ತಾ ಇದ್ರಿ ಅಂತೇಳಿ ಅದನ್ನ ಸ್ವಲ್ಪ ನೆನ್ಪು ಮಾಡ್ಕೊಳ್ಳೋದಿದ್ರೆ ಸರ್.
ಆವಾಗ ಒಳ್ಳೆ ರೋಟರಿಯಲ್ಲಿ ಒಳ್ಳೆ ಗೆಳೆತನ ಇತ್ತು ಅಲ್ಲ, ಇವಾಗಲೂ ಇದ್ದಿರ್ಬೋದು. ಈಗ ನಾನು ಕಾರಣಾಂತರಗಳಿಂದ ನಾನು ರೋಟರಿಯಲ್ಲಿ ಇಲ್ಲ. ಆದರೆ ಆವಾಗ ಒಳ್ಳೊಳ್ಳೆ ಮಿತ್ರರಿದ್ದರು, ಲೈಕ್ ಮೈಂಡೆಡ್ ಪೀಪಲ್ ಅಂತ ಹೇಳ್ತಾರಲ್ಲ. ಆವಾಗ ಸೇರ್ಕೊಂಡು ಏನಾದರೂ ಒಂದು, ಯಾವಾಗಲೂ ನನ್ನ ಇದು ಮೇನ್ ಹ್ಯೂಮರ್, ಯಾವಾಗಲೂ ತಮಾಷೆ ಇರುವಂಥದ್ದೇ ಏನಾದರೂ ಒಂದು ಸ್ಕಿಟ್ಗಳನ್ನು ನಾವು ಮಾಡ್ತಿತ್ತು. ಹೆಚ್ಚಾಗಿ ರೋಟರಿದ್ದು ಇನ್ಸ್ಟಲೇಷನ್ ಸೆರೆಮನಿಗೆ ಬರುವ ಚೀಫ್ ಗೆಸ್ಟಿನ ಮೇಲೆ ಒಂದು ಸ್ಕಿಟ್ ಮಾಡ್ತಿತ್ತು. ಆಮೇಲೆ ಸಾಂಸ್ಕೃತಿಕ ಇದಂತೇಳಿ ನಡೀತದೆ ಕಾಂಪಿಟಿಷನ್, ಆವಾಗ ಒಂದು ಸ್ಕಿಟ್ ಮಾಡ್ತಿತ್ತು. ಗವರ್ನರ್ಸ್ ವಿಸಿಟ್ ದಿವಸ ಒಂದು ಹಾಗೆ ಮೂರು ಸ್ಕಿಟ್ಗಳನ್ನು ನಾವು ಒಂದು ವರ್ಷದಲ್ಲಿ ಮಾಡ್ತಿತ್ತು. ನೋಡಿದ ಜನರು ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು.
ಈಗ ಫ್ಯಾಮಿಲಿ ಅಂತ ಬಂದಾಗ ನಿಮ್ಮ ಮಡದಿ ಇರ್ಬೋದು, ಮಕ್ಕಳಿರ್ಬೋದು, ಅವರ ಎಲ್ಲ ಕಾಂಟ್ರಿಬ್ಯೂಷನ್ ದೊಡ್ಡದಿರುತ್ತೆ ನಿಮ್ಮ ಪ್ರೊಫೆಷನಲ್ ಲೈಫಿನ ಸಕ್ಸಸ್ಸಿಗೆ ಕೂಡ. ಅದನ್ನು ಸ್ವಲ್ಪ ಹೇಳೋದಿದ್ರೆ ಸರ್.
ಈಗ ಒಂದು ಡಾಕ್ಟ್ರ ಹೆಂಡತಿ ಆಗಿರೋದು ಭಾಳ ಕಷ್ಟದ ಕೆಲಸ. ಯಾಕಂತೇಳಿದರೆ ಯಾವ ಟೈಮ್ನಲ್ಲಿ ಅವನು ಅವಳ ಜೊತೆಗಿರ್ತಾನೆ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ರಜೆಯಲ್ಲಿದ್ದಾಗಲೂ ಕೆಲವು ಸಲ ಕಾಲ್ ಬಂದು ಅವಳನ್ನು ಒಬ್ಬಳನ್ನೇ ಬಿಟ್ಟು ನಾನು ಬಂದದ್ದುಂಟು. ಫಿಲ್ಮ್ ಥಿಯೇಟ್ರಲ್ಲಿ ಚಿತ್ರ ನೋಡ್ತಾ ಇರುವಾಗಲೂ ಮೊದಲೆಲ್ಲ ಆವಾಗ ಮೊಬೈಲ್ ಇರಲಿಲ್ಲ, ಯಾರಾದರೂ ಒಳಗೆ ಬಂದು ನನ್ನನ್ನು ಕರೀತಿದ್ರು. ಅವಳನ್ನಲ್ಲೇ ಪಿಕ್ಚರಲ್ಲಿ ಬಿಟ್ಟು ನಾನು ಆಸ್ಪತ್ರೆಗೆ ಹೋಗಿ ಡೆಲಿವರಿ ಮಾಡಿ ಮತ್ತೆ ವಾಪಸ್ ಹೋದ ಇನ್ಸಿಡೆಂಟ್ಸ್ ಎಷ್ಟೋ ಸಲ ಉಂಟು. ಎಮರ್ಜೆನ್ಸಿ ಅಂತೇಳಿ ಯಾವಾಗಲೂ ಅದು ಹೆರಿಗೆ ತಜ್ಞರಿಗೆ ಎಮರ್ಜೆನ್ಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ಹೊತ್ತು ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಅಂಥದ್ದನ್ನೆಲ್ಲ ಅವರು ಸಹಿಸ್ಕೊಳ್ಬೇಕಾಗ್ತದೆ ಅಲ್ಲ, ಅವರಿಗೆ ಗೊತ್ತಿರಬೇಕು ಇವನಿಗೆ ಮೊದಲನೇ ಹೆಂಡತಿ ಅವನ ಪ್ರೊಫೆಷನ್, ನಾನು ಎರಡನೇ ಹೆಂಡತಿ ಅಂತೇಳಿ ಪ್ರತಿ ಡಾಕ್ಟರ್ ಹೆಂಡತಿಗೂ ಗೊತ್ತಿರಬೇಕಾಗ್ತದೆ. ಮಗಳದ್ದು ಸಹ ಅವಳದ್ದು ಒಂದು ಕಾಲೇಜ್ ಇದರಲ್ಲಿ ಸ್ಕೂಲ್ ಡೇಲಿ ಒಂದು ಫಂಕ್ಷನಿಗೆ ಅವಳು ಎಮ್ ಸಿ ಮಾಡ್ತಿದ್ಲು. ಆ ದಿವಸ ನಾನು ಬರುವ ಬರ್ತೇನೆ ಅಂತೇಳಿ ಹೇಳಿ ಎಲ್ಲ ರೆಡಿ ಆಗಿರುವಾಗ ಇಲ್ಲಿ ಮೊದಲಿನ ದಿವಸ ಹೆರಿಗೆ ಆದ ಕೇಸಿಗೆ ತುಂಬ ಬ್ಲೀಡಿಂಗ್ ಆಗ್ಲಿಕ್ಕೆ ಶುರು ಆಯಿತು. ಕಡೆಗೆ ನನ್ನ ಹೆಂಡತಿಯನ್ನು ಮಾತ್ರ ಕಳಿಸಿ ನಾನು ಹೋಗಲೇ ಇಲ್ಲ. ಅವಳಿಗಾದ ಬೇಸರ ಅವಳ ಮುಖದಲ್ಲೇ ಗೊತ್ತಾಗ್ತಿತ್ತು ಅವಾಗ. ಅಂಥದ್ದೆಲ್ಲ ಇನ್ಸಿಡೆಂಟ್ಸಿಗೆ ಅವರು ರೆಡಿ ಇರಬೇಕಾಗ್ತದೆ, ಅವರು ತುಂಬ ಸ್ಯಾಕ್ರಿಫೈಸ್ ಮಾಡಲೇಬೇಕಾಗ್ತದೆ. ನಿಮ್ಮ ಫ್ಯಾಮಿಲಿ, ಒಬ್ಬ ವೈದ್ಯನ ಫ್ಯಾಮಿಲಿ ತುಂಬ ಸ್ಯಾಕ್ರಿಫೈಸಸ್ ಮಾಡಬೇಕಾಗ್ತದೆ.
ಓಕೆ.
ಆನೆಸ್ಟಾಗಿ ಕೆಲಸ ಮಾಡುವ ವೈದ್ಯ ತನ್ನ ಫ್ಯಾಮಿಲಿ ಮಕ್ಕಳಂತೇಳಿ ನೋಡ್ತಾ ಇದ್ದರೆ ಆಗೋದಿಲ್ಲ.
ಹೌದು.
ಅವನ ಫಸ್ಟ್ ಇದು ತನ್ನ ಯಾವುದು ಪ್ರೊಫೆಷನಲ್ಲಿ ಏನು ರೆಸ್ಪಾನ್ಸಿಬಿಲಿಟಿ ಉಂಟು ಅದಕ್ಕೆ ಹೋಗಲೇಬೇಕಾಗ್ತದೆ. ಮಕ್ಕಳು ಒಬ್ಬಳೇ ಲಕ್ಷ್ಮಿ ಅಂತ ಹೇಳಿ, ಅವಳು ಇಂಜಿನಿಯರಿಂಗ್ ಮಾಡಿದ್ಲು ಯಾರು ಮಗಳು.
ಹಾಂ, ಓಕೆ. ಹ್ಞೂ ಹ್ಞೂ.
ಆದರೆ ಕಡೆಗೆ ಮದುವೆ ಆದ ನಂತರ ಅವಳು ಸಿದ್ಧಾರ್ಥ ಅಂತೇಳಿ ಒಬ್ಬ ಡೆಂಟಿಸ್ಟನ್ನು ಮದುವೆ ಆದಳು.
ಓಕೆ.
ಅವನು ಪ್ರೊಫೆಸರ್ ಆಗಿದ್ದ ಅವಾಗ ಮಂಗಳೂರಿನಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ಒಂದು ವರ್ಷದಲ್ಲಿ ಅವಳು ಪ್ರೆಗ್ನೆಂಟ್ ಆದಳು. ಆಮೇಲೆ ಮಗು ಹುಟ್ಟಿದ ನಂತರ ಅವಳದ್ದು ಲಾಲನೆ ಪಾಲನೆಯಲ್ಲೇ ಅವಳಿಗೆ ಪ್ರೊಫೆಷನಿಗೆ ಜಾಯ್ನ್ ಆಗ್ಲಿಕ್ಕೆ ಆಗಲಿಲ್ಲ.
ಓಕೆ.
ನಾವು ಸಹ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡ, ನಿನ್ನ ಫ್ಯಾಮಿಲಿ ಲೈಫ್ ಇಂಪಾರ್ಟೆಂಟು ಅಂತೇಳಿ ಹೇಳಿ ನಾವು ಅವಳನ್ನು ಯಾವುದಕ್ಕೂ ಸೇರ್ಲಿಕ್ಕೆ ನಾವು ಒತ್ತಾಯ ಮಾಡಲಿಲ್ಲ, ಅವಳು ಮನಸ್ಸು ಮಾಡಲೂ ಇಲ್ಲ.
ಓಕೆ. ಓಕೆ.
ಹಾಗೆ ಆಯಿತು ಅದು. ಅವಳಿಗೂ ಒಬ್ಬಳು ಮಗಳು, ಸೊ ಒಬ್ಬಳು ಹೆಂಡತಿ, ಒಬ್ಬಳು ಮಗಳು, ಒಬ್ಬಳು ಮೊಮ್ಮಗಳು, ಇಷ್ಟೇ ನನ್ನ ಫ್ಯಾಮಿಲಿ.
ಓಕೆ. Okay sir. ಹೌದು.
ಈವನ್ ರೋಟ್ರಿಯಲ್ಲಿ ಸಹ ನನ್ನನ್ನು ಪ್ರೆಸಿಡೆಂಟ್ ಆಗಬೇಕಂತೇಳಿ ತುಂಬ ಒತ್ತಾಯ ಮಾಡ್ತಿದ್ದರು ಆ ಆಗಿನ ಟೈಮ್ನಲ್ಲಿ.
ಹ್ಞೂ. ಓಕೆ.
ಆದರೆ ನಾನು ಹೇಳಿದೆ, ನೋಡಿ ನಮ್ಮದು ಮೀಟಿಂಗ್ ಆಗ್ತಾ ಇರುವಾಗಲೇ ನನಗೊಂದು ಕಾಲ್ ಬಂದರೆ ನಾನು ಬಿಟ್ಟು ಹೋಗಬೇಕಾಗ್ತದೆ, ಅಥವಾ ಗವರ್ನರ್ ವಿಸಿಟ್ ದಿವಸ ಅವರು ಬಂದಿದ್ದಾರೆ ಪ್ರೆಸಿಡೆಂಟಲ್ಲಿ ಅಂತ ಕೇಳಿದರೆ ಅವರು ಏನೋ ಹೆರಿಗೆ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದರೆ ಅವ್ರಿಗೆ ಹೇಗೆ ಅನಿಸ್ಬೋದು.
ಹೌದು.
ಆದ್ದರಿಂದ ಅದೊಂದು ಕೆಲಸ ನನಗೆ ಬೇಡ ಅಂತ ನಾನು ರೆಸ್ಪಾನ್ಸಿಬಲ್ ವರ್ಕ್ ಯಾವುದೂ ನಾನು ತಗೊಳ್ಳೇ ಇಲ್ಲ. ಅದಕ್ಕೋಸ್ಕರ ಈಗ ನಾನು ಶಸ್ತ್ರಕ್ರಿಯೆಗಳಕ್ಕಿಂತ ಮಾಡೋದ್ರಿಂದ ನಾನು ಬಿಟ್ಟುಬಿಟ್ಟಿದ್ದೇನೆ.
ಓಕೆ. ಓಕೆ.
ಈಗ ಹೊರರೋಗಿ ವಿಭಾಗ ಮಾಡ್ತಾ ಇರೋದು.
ಹ್ಞೂ.
ಅದರಿಂದ ಈಗ ನಿಜಕ್ಕೂ ನನ್ನ ಪ್ರೊಫೆಷನನ್ನು ನಾನು ಎಂಜಾಯ್ ಮಾಡ್ತಾ ಇರೋದು ಈಗ.
ಓಕೆ.
ಯಾಕಂತ ಹೇಳಿದರೆ ಟೆನ್ಷನ್ ಇಲ್ಲ, ಆರಾಮ್ನಲ್ಲಿ ಅಲ್ಲ.
ಎಸ್.
ರಾತ್ರಿ ಕಾಲ್ ಬರದೆ ಈಗ ನಾಲ್ಕು ವರ್ಷ ಆಯಿತು, ನಾನು ಆಪ್ರೇಷನ್ಸ್ ಕೈದು ಮಾಡಿ ನಾಲ್ಕು ವರ್ಷ ಆಯಿತು.
ಹ್ಞೂ.
ಹೊರರೋಗಿ ವಿಭಾಗದಲ್ಲಿ ಒಂದು ಎಂಟತ್ತು ಜನ ಬಂದು ಅವರದ್ದು ಅವರಿಗೆ ಸ್ವಲ್ಪ ಆದರೂ ನನ್ನ ಮಾತುಗಳಿಂದ ರಿಲೀಫ್ ಸಿಕ್ಕಿದರೆ ಅದೇ ನನ್ನ ಇದಂತೇಳಿ ಹೇಳಿ ನಾನು ಆ ಕೆಲಸ ಮಾಡ್ತಾಯಿದ್ದೇನೆ, ದುಡ್ಡಿಗೋಸ್ಕರ ಅಲ್ಲ.
ವಿನಯ್ ನರ್ಸಿಂಗ್ ಹೋಮು ಒಂದು ಪಾರ್ಟ್ ಆದರೆ, ಇನ್ನೊಂದು ನಿಮ್ಮ ಮತ್ತು ವಿಶ್ವನಾಥ್ ಶೆಟ್ಟಿ ಅವರ ಒಡನಾಟದಿಂದ ವಿನಯ್ ಹಾಸ್ಪಿಟಲ್ ಅಂತೇಳಿ ನಿಮ್ಮ ಲೈಫಿನ ಇನ್ನೊಂದು ಸ್ಟೋರಿ ಅಂತೇಳಿ ನಾವು ಹೇಳ್ಬೋದು.
ಹಾಂ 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 ಹಾಂ.
ವಿಶ್ವನಾಥ್ ಶೆಟ್ಟಿ ಅವರು ಮತ್ತು ನಿಮ್ಮ ನಡುವಿನ ಒಡನಾಟ ಅದು ಹೇಗಿತ್ತು ಸರ್?
ಆ ಸ್ಟೂಡೆಂಟ್ ಆಗಿದ್ದಾಗ ನನಗಿಂತ ಒಂದು ಎರಡು ವರ್ಷ ಜೂನಿಯರ್ ಆಗಿದ್ದರು ಅವರು.
ಹ್ಞೂ.
ನನಗೆ ಆವಾಗ ಹೆಚ್ಚು ಪರಿಚಯ ಇರಲಿಲ್ಲ.
ಓಕೆ.
ಇಲ್ಲಿ ಕುಂದಾಪುರದಲ್ಲಿ ಅವರು ಇನ್ನೊಂದು ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದರು, ಎಮ್ ಎಸ್ ಮಾಡಿ ಬಂದ ನಂತರ.
ಹ್ಞೂ. ಹ್ಞೂ.
ನಾನು ಅಲ್ಲಿ ನನ್ನ ಆಪ್ರೇಷನ್ಸನ್ನು ಅದೇ ಆಸ್ಪತ್ರೆಯಲ್ಲಿ ಮಾಡ್ತಾಯಿದ್ದೆ. ಅವರು ನನಗೆ, ವಿಶ್ವನಾಥ್ ಶೆಟ್ಟರು ನನಗೆ ಅಸಿಸ್ಟ್ ಮಾಡ್ತಾಯಿದ್ರು, ಅವರಿಗೆ ನಾನು ಅಸಿಸ್ಟ್ ಮಾಡ್ತಾಯಿದ್ದೆ.
ಓಕೆ.
ಆವಾಗಿನಿಂದ ನಮ್ಮ ಗೆಳೆತನ ಮುಂದುವರಿತು. ಕಡೆಗೆ ಆ ಆಸ್ಪತ್ರೆಯಲ್ಲಿ ಇಬ್ಬರು ಕಾರಣಾಂತರಗಳಿಂದ ಕೆಲಸ ಕೈದು ಮಾಡಿ ನಮ್ಮ ಆಸ್ಪತ್ರೆಯಲ್ಲೇ ಆಪ್ರೇಷನ್ ಥಿಯೇಟ್ರ್ ಮಾಡಿ ನಾವು ಇಬ್ಬರು ಒಟ್ಟಿಗೆ ನಡೆಸಲಿಕ್ಕೆ ಶುರು ಮಾಡ್ತು.
ಓಕೆ.
ಒಬ್ಬ ಅದ್ಭುತ ಮನುಷ್ಯ,
ಹ್ಞೂ.
ವೈದ್ಯನಾಗಿ, ಮಿತ್ರನಾಗಿ, ಒಬ್ಬ ಹ್ಯೂಮನ್ ಬೀಯಿಂಗ್ ಆಗಿ ಅವರಂಥ ಮನುಷ್ಯರು ಸಿಕ್ಕೋದು ಭಾಳ ಕಷ್ಟ.
ಓಕೆ.
ಆದ್ದರಿಂದ ಮತ್ತು ಹಣಕ್ಕಾಗಿ ಎಂದಿಗೂ ನಾವು ಗುರಿಯಾಗಿ ಇಟ್ಕೊಂಡು ನಮ್ಮ ಆಸ್ಪತ್ರೆ ನಡೆಸಲಿಲ್ಲ. ಅವಾಗೆಲ್ಲ ನಮಗೆ ಖರ್ಚು ಹೆಚ್ಚಿರಲಿಲ್ಲ, ನಾವೇನು ಜಾಸ್ತಿ ಹಣ ಹಾಕ್ಕೊಂಡು ಆಸ್ಪತ್ರೆ ಶುರು ಮಾಡಿದ್ದಲ್ಲ, ಬ್ಯಾಂಕ್ಗಳಿಗೆ ಏನು ಬಡ್ಡಿ ಕೊಡಲಿಕ್ಕಿರಲಿಲ್ಲ.
ಹೌದು. ಹೌದು. ಹಾಂ.
ಆದ್ದರಿಂದ ಅದೊಂದು ರೀತಿಯಲ್ಲಿ ನಾವು ನಮ್ಮ ಪ್ರೊಫೆಷನನ್ನು ಎಂಜಾಯ್ ಮಾಡಿದ್ದೇವೆ ಅಂತೇಳಿ ಹೇಳ್ಬೋದು.
ಓಕೆ.
ಆಮೇಲೆ ಎಲ್ಲ ರಜೆಗೆ ಎಲ್ಲ ಕಡೆ ನಾವು ಹೋಗುವಾಗ ಎಲ್ಲ ಫ್ಯಾಮಿಲಿ ಒಟ್ಟೊಟ್ಟಿಗೆ ಹೋಗ್ತಾಯಿತ್ತು.
ಓಕೆ.
ಅವರ ಇಬ್ಬರು ಮಕ್ಕಳನ್ನು ನಾನೇ ಡೆಲಿವರಿ ಮಾಡಿದೆ.
ಹಾಂ.
ಹಾಗೆ ಅಲ್ಲ, ತುಂಬ ಅಸೋಸಿಯೇಷನ್ ಉಂಟು ನಮ್ಮ ಮಧ್ಯದಲ್ಲಿ, ಬಾಂಡಿಂಗ್ ಉಂಟು.
ಓಕೆ. ಬಾಂಡಿಂಗು ಚೆನ್ನಾಗಿದೆ. ಓಕೆ.
ಹೌದು. ಆದರೆ ಅವರಿಂದ ಸಹ ನಂಗೆ ಕಲ್ತದ್ದು ತುಂಬ ಇದೆ.
ಹ್ಞೂ.
ನನಗಿಂತ ಜೂನಿಯರ್ ಆದರೂ ಅವರನ್ನು ನೋಡಿ ನಾನು ತುಂಬ ಕಲ್ತಿದ್ದೆ.
Okay sir. Sir, ಈ ಪ್ರಾಕ್ಟೀಸ್ ಸಂದರ್ಭದಲ್ಲಿ ನೀವು ಹಲವು ಥರದ ಕೇಸ್ಗಳು ನೀವು ಅಟೆಂಡ್ ಮಾಡ್ತೀರಿ, ತೀರಾ ಕ್ರಿಟಿಕಲ್ ಕೇಸ್ ಎದುರಿಗಿರುತ್ತೆ.
ಹೌದು ಹೌದು.
ಆದರೆ ಆ ಸಂದರ್ಭವನ್ನು ನೀವು ಹೇಗೆ ಹ್ಯಾಂಡಲ್ ಮಾಡ್ತಿದ್ರಿ ಅಂತೇಳಿ ಸರ್?
ನಾವು ಸ್ವಲ್ಪ ನಿರ್ಭಾವುಕರಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗ್ತದೆ. ಯಾಕಂದರೆ ಪೇಷಂಟಿನ ಜೊತೆಯಲ್ಲೇ ನಾವು ಅವರ ಫೀಲಿಂಗ್ಸನ್ನು ಜಾಸ್ತಿ ಜಾಸ್ತಿ ನಾವು ಇಮೋಷ್ನಲ್ ಆಗಿ ಮಾತಾಡ್ಲಿಕ್ಕೆ ಶುರು ಮಾಡಿದರೆ ಇಮೋಷನ್ಸ್ ನಮಗೆ ಆಗ್ತಾಯಿದ್ರು ನಾವು ಸ್ವಲ್ಪ ಅದನ್ನು ಹೆಚ್ಚು ತೋರಿಸ್ಕೊಳ್ಳದೆ ನಾವು ಕೆಲಸ ಮಾಡಬೇಕಾಗ್ತದೆ.
ಹ್ಞೂ.
ಸಮಾಧಾನದಲ್ಲಿ ಹೆಚ್ಚು ಡೀಪಾಗಿ ಅದನ್ನು ನಾವು ಎನ್ಕ್ವೈರ್ ಮಾಡಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಸಮಾಧಾನಕರವಂತ ಆಗುವಂಥ ಮಾತುಗಳನ್ನು ಮಾತ್ರ ಆಡಬೇಕು ಹೊರತು ನಾವು ಸಹ ದುಃಖ ತೋರಿಸುವಂಥದ್ದು, ಅಯ್ಯೋ ಹಾಗೆ ಹೀಗೆ ಅಂತೇಳಿ ನಾವು ಇಮೋಷನ್ಸ್ ತೋರಿಸ್ಲಿಕ್ಕೇ ಹೋಗಬಾರ್ದು. ಪೇಷಂಟಿಗೆ ಖುಷಿ ಆಗ್ಬೋದು, ಆದರೆ ಅದು ಒಳ್ಳೆಯದಲ್ಲ ಅಂತೇಳಿ ನನ್ನ ಭಾವನೆ.
Girija Health Care and Surgicals, ಗುಣಮಟ್ಟದ ಸರ್ಜಿಕಲ್ ಹಾಗೂ ವೈದ್ಯಕೀಯ ಉಪಕರಣಗಳ ಮಳಿಗೆ. ಇದೀಗ ಗಿರಿಜಾ ಸರ್ಜಿಕಲ್ಸ್ನಲ್ಲಿ ಎಲ್ಲ ಬಗೆಯ ಸರ್ಜಿಕಲ್ ಉಪಕರಣಗಳು ಹೋಲ್ಸೇಲ್ ದರದಲ್ಲಿ ಲಭ್ಯವಿದ್ದು, ನಿಮ್ಮ ಅಗತ್ಯತೆಗಳಿಗಾಗಿ ಇಂದೇ ಭೇಟಿ ಕೊಡಿ. ವಿಳಾಸ: ಅಥರ್ವ ಕಾಂಪ್ಲೆಕ್ಸ್, ಪಾರಿಜಾತ ಹೋಟೆಲ್ ಎದುರು, ಮುಖ್ಯ ರಸ್ತೆ, ಕುಂದಾಪುರ.